ಟಗರ್ ಕಣ ಮಾಡ್ಬೋದು ರೀ, ಇದಕ್ಕೆ ಹೆಚ್ಚು ಮಾಡ್ಬೋದು, ಕಮ್ಮಿ ಮಾಡ್ಬೋದು.
ಈ ರೀತಿಯಾಗಿ ಅಭಿಮಾನಿ ವರ್ಗವನ್ನ
ಇಷ್ಟು ಕರ್ನಾಟಕ ಮಾರ ಕೊಡಿ, ಇದ್ರ ಮ್ಯಾಗ ಅಷ್ಟು ಪ್ರೇಮ್ ಇದ್ದಷ್ಟು ಟಗರ್ ಎಂದು ಹುಟ್ಟಂಗಿಲ್ಲ.
ಮತ್ತೊಂದು ಜೀವಾನು ಉಳಿಸೈತಲ್ರಿ ಅದು ನಾಗರಮುನಿ.
ಅಲ್ಲಿ ಪಾಪ ಅವ ಮಾಲಕ್ ರೀ, ಅವ ಮತ್ತು ಈ ಮಾಲಕನ ಅಪ್ಪ ರೀ. ಹಾರ್ಟ್ ಆಪರೇಷನ್ ಮಾಡಿರಿ. ದಿವಸ 5,000 ಇಲ್ಲಿ, 10,000 ಇಲ್ಲಿ ದಿವಸ ಹಾಕೋದ್ರಿ.
ದಿವಸ ಕನಕ ಕನಕ
ದಿವಸ ಹಾಕೋದ್ರಿ ಹಾಕೋದ್ರಿ. ಹಾರ್ಟ್ ಆಪರೇಷನ್ಗೆ ಅವಾಗ ಎಷ್ಟು ಖರ್ಚು ಬರ್ತದೆ ಅಷ್ಟು ಬರೀ ಇದು ಕಣ ಮಾಡಿ ಅವ್ನ ಜೀವ ಉಳಿಸೈತಿ. 34 ಟಗರ್ ಹೋಗತ್ರಿ ಸತ್ತು ಊಟ ಹಿಡ್ಕೊಂಡು.
ಎಷ್ಟು ರೀ?
ಒಂದು 30ರ ಮೇಲೆ ಹೇಳ್ರಿ ಸತ್ತದ್ದು ಅವ್ರು.
ಸ್ಪಾಟ್ ಔಟ್ ಆಗ್ಯಾವ್ರಿ.
ಹಾಂ ರೀ, ಕಲಾಸ ರೀ. ಸಿಡಿ ಬಂದು ಭಾಳ
ಎಷ್ಟನೇ ಹೊಡ್ತಕ್ಕೆ ಕನ ಮಾಡ್ತೈತ್ರಿ ಅದು?
ಬಾರ ಚಲೋ ಟಗರ್ ಬರ್ತೈತೆ ಅಂದ್ರೆ 3 ಹೊಡ್ತಾ ಬರ್ಬೇಕ್ರಿ ಅದಕ್ಕೆ.
ಚಲೋ ಬಂದ್ರ 3 ಹೊಡ್ತ್ರಿ.
ಫೀಲ್ಡ್ ಬಂದ್ರೆ ಒಂದೇ ಹೊಡ್ತ ಕಲಾಸ ರೀ.
ಹಾ ಹಾ
ಅದ ಸ್ಲೋ ಬಂದ್ರೆ ಒಂದು 4-5 ಹೊಡ್ತಾ ಆಡ್ಬೋದು, 10 ಹೊಡ್ತಾ ಆಡ್ಬೋದು, ಮೆಲ್ಲಕ್ಕೆ ಬರ್ಬೇಕ್ರಿ ಅವು.
ಓಕೆ.
ಜೋರ್ ಬರಬಾರ್ದ. ಜೋರ್ ಬಂದ್ರೆ ಒಂದೇ ಹೊಡ್ತ ಕಲಾಸ ರೀ. ಟಗರ್ ಬಿತ್ರಿ.
ಹಿಡ್ಕೊ
ಕಲೋ ಪೂಜೆ ಸುಳಿ ಮಗ ಮಾಡಿ ಸುಳಿ ಮಗ ಅದು ಟೈರ್ ಹಿಡ್ಕೋರಿ ಅವ್ರು ನಾನಾಗ್ತೀರಿ. ಏನು ಮಂದಿ ನೋಡಾಕ್ ಬಂದೈತು, ನಮಗೆ ಬಡಿಯಾಕ ಬಂದೈತು. ಅದ್ರಾಗ ಪೊಲೀಸ್ ಗಾಡಿ ಒಂದು ಪುಣ್ಯ ಕಟ್ಕೊಂಡ್ರಿ. ನಾ ಫಸ್ಟ್ಗೆ ಮಾಡೋದು ಸ್ವಲ್ಪ ಒಕ್ಕಲ್ತನ ಮಾಡ್ತೀನಿ ರೀ ಮೊದಲು. ಆಮ್ಯಾಲ ಒಕ್ಕಲ್ತನ ಬಿಟ್ಟು ಕುರಿ ಅವ್ರು ಮಾಡ್ತೀನಿ ರೀ.
ಓಕೆ ಓಕೆ
ಕುರಿ ಅವ್ರು ಮಾಡ್ಕೋತ ಹಂಗೆ ಒಂದು ಸಂತೆ ಬಂದು ಟಗರ ತೊಗೋತ ಪ್ರೇಮ್ ಹೆಚ್ಚಾಗಿ ಕುರಿ ಅವ್ರು ಬಿಟ್ಟು ಟಗರ್ ತಗೋದು.
ಯಾವ ಟಗರ ತಂದಿದ್ರಿ ಮೊದಲ?
ಫಸ್ಟ್ ಬೇರೆ ಕಟ್ಟೀನಿ ರೀ. ಈ ಬೆಟ್ಟದಲ್ಲಿ ನಡ್ಬಾರ್ ತೊಗೊಂಡ್ರಿ.
ಹ್ಮ್ ಹ್ಮ್
ಬೆಟ್ಟದಲ್ಲಿ 5,01,000 ಕೊಟ್ಟು ತೊಗೊಂಡ್ರಿ.
ಎಷ್ಟು ಕೊಟ್ರಿ?
5,01,000 ರೀ.
5,01,000 ಕೊಟ್ಟಿದ್ರಿ?
ಹಾಂ, 5,01,000.
ಯಾವ ವಿಷಯ ಒಳಗ್ರಿ? ಅಂದಾಜು ಎಷ್ಟು ವರ್ಷ ಆತ್ರಿ ಅದು ನೀವು ತಂದಿದ್ದು?
ಈಗ ತೀರ್ಕೊಂಡು 2021 12 ತಿಂಗಳು 14 ತಾರೀಕು ತೊಗೊಂಡ್ರಿ.
ತೀರ್ಕೊಂಡೈತ್ರಿ ಅವಾಗ.
ಅದಕ್ಕೆ ಮೊದಲು ಒಂದು 3-4 ವರ್ಷ ಆಗಿತ್ತು ತಂದು. ತಂದಾಗಿತ್ತು ಅದು 11 ಲಕ್ಷ ಬೇಡ್ರಿ, ನಾ ಕೊಡಲಿಲ್ಲ ರೀ.
11 ಲಕ್ಷಕ್ಕೆ ಬೇಡಿದ್ರಿ?
11 ಲಕ್ಷ ಜಗ್ ಬಂದು ಬೇಡ್ರಿ. ಹೇಪ ಕೊಡಂಗಿಲ್ಲ ಅಂತನ್ರಿ. ನಾ ಹೇಳಿ ಇದು ವಾಟ್ಸಪ್ ಎಲ್ಲ ಗ್ರೂಪಿಗೆ ಹೇಳಿನ. ನನಗೊಬ್ಬ ಮಗ ಅದಾನ, ಇದೊಂದು ಮಗಪ್ಪ ಕೇಳಬೇಡ ಮತ್ತೆ ಯಾಕೆ ಇದು ಬೇಕಾ ನಾ ಬಡ ಬಡ ಮನುಷ್ಯ, ನಾನು ರೊಕ್ಕದ ಆಸೆ ಹಚ್ಬೇಡ್ರಿ.
ಮನಿಗ್ ಮಗ ಇದ್ದಂಗ ನಾ ಕೊಡಂಗಿಲ್ಲ ಅಂತ.
ನಾ ಕೊಡಮಲ್ಲ, ಪ್ರೇಮ ತಂದೀವು.
ಒಟ್ ಸೀದಾ ಹೇಳಿಬಿಟ್ರಿ ನೀವು, ಮಂದಿ ಕೇಳಬಾರ್ದು ಅಂತೇಳಿ ವಾಪಸ್.
ಕೇಳೇ ಬಿಟ್ಟೇನ್ರಿ, ಹೇಳೇ ಬಿಟ್ಟೇನ್ರಿ. ಅವ್ರ ಹಿಂಗೆ ಬ್ಯಾಗ್ ತುಂಬ್ಕೊಂಬರ ರೊಕ್ಕ. ಏ ಬ್ಯಾಡಪ್ಪ, ಬಡ ಮನುಷ್ಯ ನಾನು, ಭಾಳ ಬಡ ಮನುಷ್ಯ, ರೊಕ್ಕ ಆಸೆ ಹಚ್ಬೇಡ್ರಿ. ಅದೊಂದು ಜ್ವಾಕ್ ಮಾಡಿ ನನ್ನ ಮಗನೈತಿ ಜ್ವಾಕ್ ಮಾಡಿ ಗೊತ್ತೇ ಹೇಳಿ ಹೇಳ. ಅದು ಹಂಗೆ ಕನಕ ಮಾಡಿದ್ರಿ. ಫಸ್ಟ್ ತೊಗೊಂಡ್ಕುಲಿನ ಇದಕ್ಕೆ ಹೋದ್ರಿ. ಇದು ಮೊದಲು ಮಕ ರೀ, ಮಹಾರಾಷ್ಟ್ರ.
ಬದಲು ಮುಕ್ರಿ.
ಹ್ಞೂ, ಬದಲು ಮುಖ ರೀ. ಅಲ್ಲೊಂದು ಟಗರ ಮುಂಬೈದಾಗ ರೀ. ಯಾರು ನೋಡ್ತಾ ಆಡ್ತೈತ್ರ ಅದು ಹೆಚ್ಚದು ಮುಂಬೈದಾಗ ಇದ್ರಗತ್ತೆ ರೀ. ಇದನ್ನು ಬಡ್ಸಾಕತ್ತ ಅವ್ರು ಬಂದ್ರಿ. ಬಂದವರು ನಾವು 50,000 ರೂಪಾಯಿ ದೊಡ್ಡ ಕಣ ನಮಗೆ ಅದು. ಈಗ ಈ ಕಣ ದೊಡ್ಡ ಕಣ ರೀ, 50,000 7 ಪುಟ್ ಡಾಲ್ ಐತ್ರಿ.
ಆಗಿನ ಕಾಲದಾಗ ರೀ.
ಡಾಲ್ ಹಾಕಿದ್ವಿ. ಅವ್ರು ಒಂದು 50 ಬಂದಿರ ಅವ್ರು 8 ದಿವಸ ಅವ ಬಂದಿರಿ ಮುಂಬೈ ಅಂದ್ರೆ.
ಸಿದ್ದರಾಮಯ್ಯನ ಪೂಜೆ ಮಾಡಿದ್ಲ ಅದನ್ನ.
ಹಾಂ.
ಸಿದ್ದರಾಮಯ್ಯನ ಪೂಜೆ.
ಮತ್ತು ನಾಳೆ ತಿಮ್ಮಾಪುರ, ನಮ್ಮ ತಿಮ್ಮಾಪುರ ಸಾಹೇಬ್ರ ಮಗಳು ಬಂದು ಆಕಿ ಸನ್ಮಾನ ಮಾಡಿ ಹೋದಳ್ರಿ.
ಹ್ಮ್ ಹ್ಮ್
ಉದ್ಘಾಟನೆ ಫಂಕ್ಷನ್ ಕರ್ಸಿದ್ರಿ. ಅಲ್ಲೇ ಸನ್ಮಾನ ಮಾಡ್ಯಾರ ಪಾಪ. ಮಾಡಿ ಅದನ್ನು ಬೆಟ್ಟಿಂಗ್ ಆಡ್ರು ಅಂದ್ರಿ ಅವ್ರು.
ಬೆಟ್ಟಿಂಗ್ ರೀ?
ಹಾಂ, ಬೆಟ್ಟಿಂಗ್ ಆಡೋಣ ಅಂದ್ರೆ ನಿಮ್ಮ ಅವ್ರಿಗೆ ಒಂದು 50 ಹುಡುಗರು ಬಂದಿರ ಅವ್ರು. ಏ ಅಜ ಮತ್ತು ಬೆಟ್ಟಿಂಗ್ ಆಡೋಣ, ಬೆಟ್ಟಿಂಗ್ ಆಡವಲ್ಲಪ್ಪ ತನ್ರಿ. ನಾ ಬಡ ಮನುಷ್ಯ, ನಾ ಸುಮ್ ಪ್ರೇಮಕ್ಕೆ ಕನ್ನಡ ಸುಮ್ಮ ಪಾನೆ ಹೊಳ್ಳಿ ಬರೋವ್ರಿ ಅವ್ರು. ನಾವು ಅಲ್ಲೇ ನಮ್ಮ ಬಸ್ಟಿಗೆ ರೌಂಡಿಗೆ ಕೂಡ್ಸ್ನಂದ್ರ ಅವ್ರು. ಬ್ಯಾಡಪ್ಪ ಇವು ಅಷ್ಟು ಲ್ಯಾಟ್ನಾಗ ಹೆಂಗೆ ಕೊಡ್ತಾನೆ ಕೊಡ್ಸ್ರಿ ಅನ್ನಿ.
Okay okay.
ಅವ್ರು ಒಂದ್ಸಲ ಬಿಟ್ರಿ, ನಮ್ಮ ಎಲ್ಲ ಮಂದಿ ಬಂದು ಬಿಡ್ರಿ, ನಮ್ಮ ಬಳಗ ಟೆಗರ್ನವ್ರು ಹೈದರಾಬಾದ್ ರೀ, ನಮಗೆಲ್ಲ ದೋಸ್ತರ, ಮತ್ತು ತಮಿಳ್ನಾಡು ರೀ, ಕೇರಳ, ಮುಂಬೈ, ಪುನಾ, ಈ ಕೊಲ್ಲಾಪುರ ಎಲ್ಲ, ಸೊಲ್ಲಾಪುರ ಎಲ್ಲ ಮಂದಿ ಪ್ರೇಮ ನನ್ನ ಮೇಲೆ ಅಷ್ಟು ಇದತ್ರ ಎಲ್ಲ ಪರಿಚಯ ಇದ್ದು ನಾನು. ಎಲ್ಲರೂ ಕೂಡ ಅವ್ರು ಏನು ಮಾಡ್ಯಾರ, ತಾವು ತಾವು ಭೇಟಿ ಕಟ್ಕೊಂಡು ಎಣ್ಣೆ ಕೊಡಿಸ್ಬಿಟ್ರಿ. ಎಣ್ಣೆ ಕೊಡ್ಸಂಗೆ ಮತ್ತೆ ಆ ತಳಪ ಬೇಕತ್ತ ಹೆಂಗೆ ಕುಡ್ಸ್ಯಾರ ಕುಡ್ಸ್ಯಾರ ಭಗವಂತ ಬೇಡ್ತ ಮಾತೇನ್ರಿ. 8 ಹೊಡ್ತಕ್ಕೆ ಹೋದ್ರಿ ಅದು.
8 ಹೊಡ್ತಕ್ಕೆ ರೀ?
8 ಹೊಡ್ತಕ್ಕೆ ಹೋದ್ರಿ. ಮಹಾರಾಷ್ಟ್ರಕ್ಕೆ ಹೋಗಿದ್ರಿ, 50,000 ಬಹುಮಾನ, 7 ಡಾಲ. ನಮ್ಮ ಕರ್ನಾಟಕ ಮಂದಿ ಎಷ್ಟು ಪ್ರೇಮ ನನಗೆ, ಬ್ಯಾಡಾದಾರ ಇರಲಿ ಚಲೋದಾರ ಇರಲಿ, ಸ್ಟೇಜ್ ಮ್ಯಾಗ ಕಣದಾಗ ಎಷ್ಟು ಲಗ ಹೋಗೋದ್ರು, ಎಷ್ಟು ಕಾಕಿ ಹೊಡ್ರು ಕೂಗಾಡ್ರು ಗೊತ್ತಿಲ್ಲ ರೀ, ಅಷ್ಟು ಮಾಡಿರಿ. ಅದನ್ನು ಬಡ್ಕೊಂತ ಫಸ್ಟ್ ಆತ್ರಿ ಅಲ್ಲಿ.
ಹಾಂ ಹಾಂ.
ಅದನ್ನು ಬಡ್ದು ಆ ಟೆಗರ 8 ಹೊಡ್ತಕ್ಕೆ ಬಡಿತದೆ, ಅದು 200 ಹೊಡ್ತ 6 ಟೆಗರ ಇರ್ತದೆ, 8 ಹೊಡ್ದು ಬಡ್ದು ಫಸ್ಟ್ ಆತ್ರಿ.
Okay okay.
First ಆಗ ನಾ 50,000 ರೂಪಾಯಿ 5 ಡಾಲ್ ತಂದು 7 ಡಾಲ್ ತಂದಿರಿ. ತಂದು ಆಮೇಲೆ ಹಂಗೆ ಇಲ್ಲಿ ಕನ ಮಾಡಿವ್ರಿ ರಗಡ.
ಇದು ಯಾವ ಊರಾಗ್ರಿ ನಡೆದಿದ್ದು ಕನಾರಿ ಇದೆ? 50,000 ಗೆದ್ದಿದ್ರಿ?
50,000 ಮೊದಲ ಮುಖ ರೀ, ಮಹಾರಾಷ್ಟ್ರ.
Okay okay.
Maharashtra ಅಲ್ಲಿ 50,000 ಬಹುಮಾನ ತಂದ ಬಳಿಕ ಇಲ್ಲಿ ಬಂಗಾರ ತತ್ರಿ, ಹೋರಿ ತತ್ತು, ಎಲ್ಲ ಕನ ರಗಡ್ ತತ್ರಿ. ತತ್ತು ಮತ್ತು ಆಮ್ಯಾಲ ನನಗೆ ಬೇಡಾಕ ಬಂದ್ರಿ, ಜಗಮನ್ ಕೇಳ್ಬಿಡ್ರಿ ಇವರು ನಮ್ಮ ಬೆಂಗಳೂರು ಸರ್ ಕೇಳ್ರಿ, ಮತ್ತು ನಮ್ಮ ನೀಲ್ಕರ್ ಸುಭಾಸನ್ ಅಂತೇಳಿ ಅವನದು ಟೆಗರ್ನಾಗ ಚಲೋ ಅದಾನ್ರಿ ಪಾಪ, ಅವನು ಹೆಸರು ದೊಡ್ಡದೈತ್ರಿ ಅವ್ರದ್ದು, ಅವನು ಬಂದು ಕೇಳ್ರಿ, ಮತ್ತು ಗದಗಿನವ್ರು ಕೇಳ್ರಿ, ಯಾರು ಕೇಳಿ ನಾ ಕೊಡೋದಿಲ್ಲ ಸರ್, ಕೊಡೋದಿಲ್ಲ ಪಾಕ ಟೆಗ ಕೇಳಬೇಡ್ರಿ. ಅದು ನಾ ಆಡ್ಕೋತ ಆಡ್ಕೋತ ಬಂದು ಲಾಸ್ಟ್ ನಾ ಒಂದು 2 ವರ್ಷ ಕನ ಆಡ್ಸಿ, 1 ವರ್ಷ ಕನ ಆಡ್ಸಿಬಿಟ್ಟಿನಿ ರೀ. ಬಿಡೋಣ ಸ್ವಲ್ಪ ಯಾಕೋ ಅದು ನರ ಮತ್ತು ಆಡಾಡಿ ಭಾಳ ಟೆಗರ ಕೊಂದಿತ್ತು, ಒಂದು 20 30 34 ಟೆಗರ ಕೊಂದತ್ರ ಸತ್ತ ಕುಟ್ಯಾಗ ಹಿಡ್ಕೊಂಡು.
ಎಷ್ಟು ರೀ?
ಒಂದು 30ರ ಮೇಲೆ ಹೇಳ್ರಿ ಸತ್ತದ್ದು ಅವ್ರು.
ಹಾಂ, ಸ್ಪಾಟ್ ಔಟ್ ಆಗ್ಯಾವ್ರಿ?
ಹಾಂ ರೀ, ಕಲಾಸ ರೀ. ಸಿಡಿ ಬಂದು ಭಾಳ
ಎಷ್ಟನೇ ಹೊಡ್ತಕ್ಕೆ ಕನ ಮಾಡ್ತೈತ್ರಿ ಅದು?
ಬಾರ ಚಲೋ ಟೆಗರ್ ಬರ್ತೈತೆ ಅಂದ್ರೆ 3 ಹೊಡ್ತಾ ಬರ್ಬೇಕ್ರಿ ಅದಕ್ಕೆ.
ಚಲೋ ಬಂದ್ರೆ 3 ಹೊಡ್ತ್ರಿ?
ಫೀಲ್ಡ್ ಬಂದ್ರೆ ಒಂದೇ ಹೊಡ್ತ ಕಲಾಸ ರೀ.
ಹಾಂ ಹಾಂ.
ಅದ ಸ್ಲೋ ಬಂದ್ರೆ ಒಂದು 4-5 ಹೊಡ್ತಾ ಆಡ್ಬೋದು, 10 ಹೊಡ್ತಾ ಆಡ್ಬೋದು, ಮೆಲ್ಲಕ್ಕೆ ಬರ್ಬೇಕ್ರಿ ಅವು.
ಓಕೆ.
ಜೋರ್ ಬರಬಾರ್ದು, ಜೋರ್ ಬಂದ್ರೆ ಒಂದೇ ಹೊಡ್ತ ಕಲಾಸ ರೀ.
ಸ್ಪಾಟ್ ಔಟ್ ರೀ ಜೋರ್ ಬಂದ್ರೆ.
ಚಿಕ್ಕೂರಿಗೆ ಹಾಕೀನಿ ರೀ, ಬೆಳಿಗ್ಗೆದಾಯ್ತು ಅರ್ಧ ಕಿಲೋ. ಅಲ್ಲೇ ಪಾಪ ಉತ್ತರವ ನಮ್ಮವ ರೀ ಅವನು ಟೆಗರ್ನವ, ಅವ್ನು ಟೆಗರ್ ಸಿಡಿ ಆಡ್ತಿದ್ರಿ. ನಾನು ಕಮಿಟಿ ಆಡ್ಸೋದು ಕೊಟ್ಟಿನಿ, ಅವ್ರೇನು ಮಾಡಿದ್ರು ಸಣ್ಣ ಸಣ್ಣ ಹಾಸಾಯ್ತಾರೆ, 2-3 ಬರ್ತಾ ಸರಿಯಾಗಿ ಆಡಲಿಲ್ಲ, ಸರಿಯಾಗಿ ಆಡಲಿಲ್ಲ. ಅವ ಪಾಪ ಬೇದ್ರಿ ಅವ, ನಾನು ಟೆಗರ ಸಿಡಿ ಹಾಕಂತ ಅವ ತಮ್ಮ ರೀ, ಮುಂದಿನ ಟೆಗರ್ನವ್ರಿ.
ಹಾಂ ಹಾಂ, ಮುಂದಿನ ಟಗರ್ನ ಹೇಳಿ.
ಸಿಡಿ ಹಾಕೋಣ, ನಾವು ಸಿಡಿ ಹಾಕ್ಬಿಟ್ರಿ ಒಂದೇ ಹೊಡ್ತ ಕಲಾಸ್ ಅಲ್ಲಿ ಹೋಗಿ ಬಿತ್ರಿ.
ಅಬ್ಬಾ.
ಮೂಗಿಲಿ ಬಾಯಲ್ಲಿ ರಗತ್ ನೋಡ್ಬಾರ್ದು ರೀ, ಕಣ್ಣಿ ನೋಡ್ಬಾರ್ದು, ಹಂಗೆ ಪಾಪ ಹಂಗಾತ್ರಿ. ನಾ ಅದಕ್ಕಾಗಿ ನಾ ಅಂಜೆ ಸಿಡಿ ಹಾಕೈತಿಲ್ರಿ, ಅವ್ರು ಹೆಂಗೆ ಹಾಕಾಡ್ಸೋ ಬಿಟ್ಟು ಬಿಡ್ತೀನಿ ರೀ.
ಒಟ್ಟು ಅವ್ರಿಗೆ
ನಾ ಆಡ್ಸಿದ್ರ ಫಸ್ಟ್ ಆಡ್ತೀನಿ ರೀ, ಅವ್ರು ಸಿಡಿ ಅಂದ್ರೆ ಸಿಡಿ, ಕೋಡಿ ಹಂಗೆ ಕೋಡಿ, ಅವ್ರ ಕಮಿಟಿ ಕೈಯಾಗ ಸಿಡಿ ಹಾಕ್ಬಿಟ್ರಿ, ಕಲಾಸ ಆಗ್ಬಿಡ್ತೀವಿ.
ಕಲಾಸ ಆಗ್ಬಿಡ್ತೀವಿ.
ಹ್ಞೂ, ಕಲಾಸ ಆಗ್ಬಿಡ್ತೀವಿ. ಹಂಗೆ ಹಾಕಿದ್ದು ಟೆಗರ ಭಾಳ ಸತ್ತಾರ ಅವ್ರ ಕೈಯಾಗ, ಭಾಳ ರೀ ಭಾಳ ಅಂದ್ರೆ ಅಷ್ಟು ಹೆಸರು ಮಾಡಕ್ಕೆ ಹಿಂದೂ ಹುಟ್ಟಂಗಿಲ್ಲ ರೀ, ಮುಂದೆ ಏ ಹುಟ್ಟಂಗಿಲ್ಲ, ಹುಟ್ಟಂಗಿಲ್ಲ ನನ್ನ ಪ್ರಕಾರ ರೀ.
ಮುಂದೆ ಹುಟ್ಟಂಗಿಲ್ಲ ಅಂತೀರಿ ಒಟ್ಟು.
ಮತ್ತು ಅದು ಭಗವಂತನ ಹೆಸರ ಎಷ್ಟು ಹೆಸರು ಮಾಡ್ಬೇಕಾರ ರಗಡೆ ಹೆಸರು ಮಾಡಿ ಟೆಗರೋಳು ಇವ್ರೇ ಖರೆ, ಇದ್ರಷ್ಟು ಹೆಸರು ಮಾಡೋದು ಎಷ್ಟು ಇದ್ರ ಮೇಲೆ ಪ್ರೇಮ, ಒಂದು ಹುಡುಗರು ಸಣ್ಣ ಹುಡುಗರು ಮೊದಲಾಗಿ ಎಷ್ಟು ಪ್ರೇಮ ಅಂದ್ರೆ ಒಮ್ಮೆ ಜಾಳಕ್ಕೆ ಕರ್ಸಿರಿ ನಮ್ಮ ಸನ್ಮಾನಕ್ಕೆ, ಏನು ರೀ ಒಂದು 11ಕ್ಕೆ ಹೋಗಿವ್ರಿ, ಮರುದಿವ್ಸ 4 ಗಂಟೆ ಮಟಾರು ಅವ್ರಿಗೆ ಸನ್ಮಾನ ಮಾಡಿ ಮಾಡಿ ಫೋಟೋ ಹೊಡ್ಕೊಳ್ಳೋ ಮುಗಿಲಿಲ್ಲ ರೀ.
ಅಭಿಮಾನಿಗಳು ಅಷ್ಟು ರೀ ಅದಕ್ಕೆ.
ಅಷ್ಟು ಮೆಮೊರಿ 3 ಮಂದಿ ಹೆಣ್ಮಕ್ಳು ಸತಿ ಬಂದ್ರಿ ಪಾಪ
ಹೆಣ್ಮಕ್ಳಿಗೆ ಪ್ರೀತಿ ಗಳಿಸ್ಯಾರ ಅಂದ್ಮ್ಯಾಗ.
ಅಷ್ಟು ಪ್ರೇಮ ರೀ. ಒಂದು ಕೂಸು ಹಿಡ್ಕೊಂಡ್ರಿ ಬೆಟ್ಟದಲ್ಲಿ ಅಂದ್ರೆ ಅಷ್ಟು ಪ್ರೇಮ ರೀ.
ಅಷ್ಟ ಅದ ಹೆಸರು ಯಾರು ಇಟ್ಟಿದ್ರಿ ಬೆಟ್ಟದ ಹುಲಿ ಅಂತ ಹೇಳ್ರಿ?
ಬೆಟ್ಟದಲ್ಲಿ ರೀ.
ಹೆಸರು ಯಾರು ಇಟ್ಟಿದ್ರಿ ಅದು?
ಅವರು ಹಂಗ ಬೆಟ್ಟದಲ್ಲಿ ಸಿಂಗಾರದ ಬರ್ಸ್ರಿ, ನಾವು ಬೆಟ್ಟದಲ್ಲಿ ಇರ್ತೀವಿ ನಾವು ಅಂದ್ರಿ.
ಹಾ ಹಾ
ಬೆಟ್ಟದಲ್ಲಿ ಪಾಂಡುಗಣಿನಾರ ಅವ್ರಿ. ಬೆಟ್ಟದಲ್ಲಿ ಅಂತ ಅಂದ್ರೆ ಅದು ಏನತ್ರ ಅಲ್ಲಿ ಜಾಗದಾಗ ರೀ ಒಟ್ಟ ಭಾಳ ಕಡೆ ಐತ್ರಿ ಅದು. ಒಯ್ ಬರ್ತ ಬಿಟ್ಟೇನಿ ರೀ. ಹೋದ್ರೆ ಹರ್ಯಾಗ ಸಂಜೆ ಮಾಡಿ 11ಕ್ಕೆ ಹೋದನ್ ರೀ. ಹರ್ಯಾ ಮರುದಿವ್ಸ 4 ಗಂಟೆ ಮಟ ರೀ. ಅಷ್ಟು ಮಂದಿ ಊರ ಮಂದಿ ಸಹಿತ ಬಂದು ಫೋಟೋ ಹೊಡ್ಕೊಂಡ್ರಿ ಪಾಪ ಅದನ್ನ.
ಹ್ಮ್ ಹ್ಮ್
ಹೊಡ್ಕೊಂಡು ಪಾಪ ಎಲ್ಲ ಸನ್ಮಾನ ಮಾಡಿ ಅದಕ್ಕೆ ಏನು ಖರ್ಚು ಕೊಟ್ರು ಅದಕ್ಕೆ ಪಾಪ ರೀ. ಭಾಳ ಖರ್ಚು ಕೊಟ್ರು. ಖರ್ಚು ಕೊಟ್ಟು ಅದಕ್ಕೆ ಇದು ಮಾಡಿ ಯಾರು ಬಂದವ್ರಲ್ಲ ಅದಕ್ಕೆ ರೊಕ್ಕ ಕೊಟ್ಟು ಹೋಗಾರ ಅದಕ್ಕೆ ಮೇಸಪ್ಪ ಆಯ್ತು.
<laughs> ಪ್ರೇಮ ರೀ.
ಅಷ್ಟು ಪ್ರೇಮ ರೀ. ಅಷ್ಟು ಪ್ರೇಮ ಹುಟ್ಟಿದ್ರೆ ಟೆಗರ್ ಖನ ಮಾಡ್ಬೋದು ರೀ. ಇದಕ್ಕೆ ಹೆಚ್ಚು ಮಾಡ್ಬೋದು, ಕಮ್ಮಿ ಮಾಡ್ಬೋದು.
ಈ ರೀತಿಯಾಗಿ ಅಭಿಮಾನಿ ವರ್ಗವನ್ನ
ಇಷ್ಟ ಕರ್ನಾಟಕ ಮರ ಕೊಡಿ ಇದ್ರ ಮ್ಯಾಗ ಅಷ್ಟು ಪ್ರೇಮ ಇದ್ದಷ್ಟು ಟೆಗರ್ ಎಂದು ಹುಟ್ಟಂಗಿಲ್ಲ.
ಮತ್ತ ಒಂದ್ ಜೀವಾನು ಉಳಿಸೈತಲ್ರಿ ಅದು ನಾಗರಮುನಿ.
ಅಲ್ಲಿ ಪಾಪ ಅವ ಮಾಲಕ್ ರೀ ಅವ ಮತ್ತು ಈ ಮಾಲಕನ ಅಪ್ಪ ರೀ. ಹಾರ್ಟ್ ಆಪರೇಷನ್ ಮಾಡಿರಿ. ದಿವಸ 5,000 ಇಲ್ಲಿ 10,000 ಇಲ್ಲಿ ದಿವಸ ಹಾಕೋದ್ರಿ.
ದಿವಸ ಕನಕ ಕನಕ
ದಿವಸ ಹಾಕೋದ್ರಿ ಹಾಕೋದ್ರಿ. ಹಾರ್ಟ್ ಆಪರೇಷನ್ ಅವಾಗ ಎಷ್ಟು ಖರ್ಚು ಬರ್ತದ ಅಷ್ಟ ಬರೀ ಇದು ಖನ ಮಾಡಿ ಅವ್ನ ಜೀವ ಉಳಿಸೈತ್ರಿ.
ಒಬ್ಬ ಮನುಷ್ಯ ದುಡ್ಡು ಕಳ್ಸಂಗಿಲ್ರಿ ಅಷ್ಟ.
ಹಾ ಎಲ್ರಿ ಹೆಂಗ ಆಗುತ್ತೆ ರೀ ಸರ, ಹೆಂಗ್ರಿ ಅಷ್ಟೆಲ್ಲ ಜೀವ ಉಳಿಸೈತೆ ಅಂದ್ರೆ ಅವ್ರು ಕೊಡಬಾರ್ದು ಪಾಪ, ಯಾಕೋ ಹೆಂಗ್ ಕೊಟ್ರ ಗೊತ್ತಿಲ್ಲ.
ಅದ್ ಮತ್ತ ಅವ್ರ ಕಡೆ ಬಾಳ ಜನರ ಕಡೆ ಹೋಗಿ ವಾಪಸ್ ಬಂದಿತ್ರಿ ಅವ್ರ ಕಡೆ.
ಅವ್ರ ಕಡೆ ಯಾರ ಕಡೆ ಆಡಿದ್ದಿಲ್ರಿ ಅದು. ಎಲ್ಲಿ ಹೋದ್ರು ಆಡಿದ್ದಿಲ್ಲ. ಅವ್ರ ಮನೆ ಬಿಟ್ರೆ ಅವ್ರ ಮನೆಗೆ ಬಂದ್ರೆ ಆಡೋದು.
ಆಡೋದಂತ್ರಿ ಅದು.
ಅವ್ ಮತ್ತೆ ಬೇರೆ ಮನೆಗೆ ಹೋಗಿ ಆಡ್ತಿದಿಲ್ಲ. ನಾನು ಆಡ್ಸೈತಿರ್ತೀನಿ, ಅವ್ ಹಾಳೆ ಕೊಡಂಗಿಲ್ಲ ಅಂತೇಳಿ ತನ್ರಿ ನಾ. ಅವ್ರು ಕೇರ್ ಬಿಡು, ಹೊಳೆ ಕೇಳ್ರಿ, ನಾ ಕೊಡಂಗಿಲ್ಲಪ್ಪ ಅನ್ರಿ.
ಹೊಳ್ಳಿ ಕೇಳಿದ್ರೇನ್ರಿ?
ಹಾ ಕೇರ್ ಅವ್ರು ಭಾಳ ಕೇರ್ ಅವರು. ನಾ ಕೊಡಂಗಿಲ್ಲಪ್ಪ, ಕೇಳಬೇಡ್ರಿ.
ಮನಿಗ್ ಮಗ ಇದ್ದಂಗ.
ಹಾ ಮನೆ ಮಗಯಪ್ಪ, ಮನೆ ರೇಟ್ ಕೊಟ್ರು ನಾ ಕೊಡಂಗಿಲ್ಲ. ಮೊದಲು ಅವರು ಭಾಳ ಇದು ಮಾಡಿದ್ ಹೇಳಿಬಿಡ್ರಿ, ನಾವು ಬ್ಯಾಸರ ನಿಮಗೆ ಕೊಡ್ತೀನಪ್ಪ ಅಂದೇನ್ರಿ. ಅದು ನಮ್ದು ಇದಾತ್ರ ಆಗಲ್ಲಕತ್ತ ನಮ್ಗೆ ಪ್ರೇಮ ಹೆಚ್ಚಾತ್ರಿ. ಅದು ನೋಟ್ರೆ ಮನ್ಯಾಗ ಜಾಕಿ ಮಾಡಿ ಮಣ್ಣು ಕೊಡ್ಬೇಕು. ನಾನು ಕರ್ಸಿದ್ ಪೂಜೆ ಮಾಡ್ತೀನಿ ಅಲ್ಲಿ. ಅಲ್ಲಿ ಮಣ್ಣು ಕಟ್ಕೊಂಡು ಅದು ಮಣ್ಣು ಕೊಟ್ಟು ಅದ್ರ ಗುಡಿ ಕಟ್ಟಿ ವರ್ಷ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು.
ಪೂಜಾರಿ ಅದ್ರೇನ್ರಿ ನೀವು?
ಹಾಂ ರೀ, ಕರ್ಸಿದ್ ಪೂಜೆ ಮಾಡ್ತೇನೆ.
ಹ್ಮ್ ಹ್ಮ್
ಇವರು ಕೊಳ್ಳಿ ಅಧ್ಯಕ್ಷರು ಇವರು. ಅಧ್ಯಕ್ಷರು ಇವರ 5 ಗುಂಟೆ ಜಾಗ ಕೊಟ್ಟಾರ ನಮ್ಮ ಗುಡಿ ಕಟ್ಟಾಕ. ಕರ್ಸಿದ ಗುಡಿ ರೀ.
ಓಕೆ.
ಅದ ಕರ್ಸಿದ ಗುಡಿ ಜಾಗದಾಗ ಇದು ಮಣ್ಣು ಮಾಡೀನಿ ರೀ.
ಹಾ ಹಾ
ಹಾಂ ಮಣ್ಣು ಮಾಡೀನಿ ರೀ. ಅದನ್ನ ಗುಡಿ ಕಟ್ಟಿ ವರ್ಷ ಜಾತ್ರೆ ಮಾಡ್ಬೇಕಂತ.
ಬಟ್ ಇದು ದೇವರಾತ್ರಿಗೆ.
ಹಾ ದೇವ್ರನ್ರಿ. ವರ್ಷ ನಾ ಸತ್ತೋದ್ರು ಮತ್ತೆ ಇನ್ನೊಂದು ಎಷ್ಟು ಜನ್ಮ ಇದ್ರ ಅದು ಪೂಜೆ ಆಗ್ಬೇಕ್ರಿ, ಜಾತ್ರೆ ಆಗ್ಬೇಕು, ಹಂಗಾಗೈತ್ರಿ. ಅದ್ರ ದೇವ್ರ ಜಾಗದಾಗ ಮಣ್ಣು ಕೊಟ್ಟೇನ್ರಿ, ಕರ್ಸಿದ ಮುಂದೆ ಮಣ್ಣು ಕೊಟ್ಟೇನ್ರಿ. ಹಂಗೆಲ್ಲ ಮಾಡೇನ್ರಿ ಪಾಪ. ಇವರು ಕುಳ್ಳಿ ಅಧ್ಯಕ್ಷರಂತ್ರಿ, ಮಾದೇವ್ ತೆರ್ದಾತ್ರಿ. ಇವ್ರು 5 ಗುಂಟೆ ಜಾಗ ಕೊಟ್ಟಾರ ನಮ್ಗೆ. ಇಲ್ಲಿ ಭಾಳ ತುಟ್ರಿ ಜಾಗ.
ಇವ್ರು ನೆನ್ಸ್ಬೇಕ್ರಿ ಮತ್ತೆ 5
ಏ ಹೌದ್ರಿ, ಮತ್ತೆ 5 ಗುಂಟೆ ಜಾಗದಾಗ ಅಂದ್ರೆ 65 ಲಕ್ಷ ಎಕರೆ ಅದಾವ್ರಿ ಇಲ್ಲಿ ಸರ್.
ಹಾ ರೀ.
ಮತ್ತೆ 5 ಗುಂಟೆಗೆ ಏಟ್ ನೋಡ್ರಿ, ಬರೀ 2 ಹೆಂಗ್ ರೇಟ್ ಆತ್ರಿ. 5 ಗುಂಟೆಗೆ 10 ಲಕ್ಷ ರೂಪಾಯಿ. 10 ಲಕ್ಷ ರೂಪಾಯಿ ಜಾಗ ಕೊಟ್ರೆ ಅವರು ಚಲೋ ರೀ ಸರ್. ಅವ್ರಿಗೆ ದೇವ್ರು ಚಲೋ ಮಾಡ್ಯಾನ್ರಿ, ಚಲೋ ಐತ್ರಿ ಅವ್ರಿಗೆ ಮಾಡ್ಯಾನ್ರಿ.
ಈಗ ಬೆಟ್ಟದಲ್ಲಿ ಬರೋಕ್ಕಿಂತ ಮೊದಲ್ರಿ ನಿಮ್ ಜೀವನ ಹೆಂಗಿತ್ರಿ?
ಹ್ಞೂ.
ಬಂದ್ ಮ್ಯಾಗ ಹೆಂಗ ಆಯ್ತ್ರಿ ನಿಮ್ ಬದಲಾವಣೆ ಏನಾಯ್ತು?
ಬದಲಾವಣೆ ಅಂದ್ರೆ ಸ್ವಲ್ಪ ಖುಷಿ ಹೆಚ್ಚಾತ್ರಿ ಬೆಟ್ಟದ ಬರೋಣ. ಮೊದಲು ಟಗರ್ ಬಾ ಕಟ್ಟಿನ್ರಿ ನಾ. ಬೆಟ್ಟದ ನಾಲ್ಕಲ್ಯಾಗ ಒಂದ್ ತಂದೇನ್ರಿ.
ನೆಲಕ್ ಬಿದ್ರುನು ಅದನ್ನ ಒಟ್ಟ ಇದಕ್ಕ ಸನ್ಮಾನಕ್ಕ ಬಾ ತೇಕಿಸಿಂದ್ರಿ.
ಸನ್ಮಾನಕ್ಕ ರೀ.
ಬಾಡಿಗೆ ಕೊಟ್ರಿ.
ಖರ್ಚು ಕೊಟ್ಟು ಖರ್ಚು.
ಖರ್ಚು ಕೊಟ್ರಿ. ನಮ್ದು ಗಾಡಿ ಬಾಡಿಗೆ ಕೊಟ್ರಿ.
ಆಗೈತಿ, ಇನ್ನು ಆಡ್ಸಂಗಿಲ್ಲ ಅಂದ್ರಿ ಅವ.
ಪೂರಾ ನೆಲಕ್ ಬಿದ್ದರು ರೀ.
ಹಾ, ಅಂದ್ರೂ ಬಿಡ್ತಿರಲ್ರಿ ಮಂದಿ, ಅಷ್ಟು ಪ್ರೀತಿ ರೀ ಆ ಮಂದಿ ಅದ.
ಇನ್ನು ಆಡ್ಸಂಗಿಲ್ಲ, ಪಾಪ ಹತ್ತತ್ತ ನಾವ್ರಿ ಇವ.
ಹಾ.
ಆದ್ರೂ ಅದನ್ನ ಒಟ್ಟ ಕಣದಾಗ ಸುಮ್ ತಗೊಂಬಾನಿ ಅಂತೇಳಿ ಗಾಡಿ ಖರ್ಚು ಕೊಟ್ಟ,
ಇಲ್ಲ ಒಟ್ಟು ಹಂಗ ಬರೀ ಕಣದಾಗ ರೋಂಡರ ಹಾಸ್ಕೊಂಡ್ ಹೋಗ್ರಿ, ಗಾಡಿ
ಬರೇ ಹೋಗಿ
ನಮ್ಮ ಖರ್ಚು ಕೊಟ್ರಿ,
ಖರ್ಚು ಕೊಟ್ಟು
ಒಳಗೆ ಕರ್ಕೊಂಡೋಗಿ ಸನ್ಮಾನ ಮಾಡಿ ಹೂವಿನ ಮಾಲೆ ಹಾಕಿ.
ಅಷ್ಟು ಸನ್ಮಾನ ಮಾಡಿ ಕೊಡೋರು.
ಹಾ ಹಾ
ನಾ ಒಂದು ತಪ್ಪಾತ್ರಿ, ಗದಗಿನವ್ರು ಭಾಳ ಹಚ್ಚಿರ ನನಗೆ.
ಹೂವಿನ ಮೇಲೆ ಹಾಕಿ ಹೊರಗೆ ಹೋಗು.
ಹಾ
ಎಷ್ಟು ಖರ್ಚು ಮಾಡ್ತಿ ಮಾಡು, ಎಷ್ಟು ಮಂದಿ ಕರ್ಕೊಂಬರ್ತಿ ಬಾ, ಊಟದ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅಂದ್ರು ಭಾಳ ಪಂಚರ. ಅದೊಂದೇ ತಪ್ಪಾತ್ರಿ, ಒಯ್ಲಿಲ್ರಿ ಅಲ್ಲಿ ಸ್ವಲ್ಪ ಹಂಗೆ ದಗದ್ ಬಂದು ಇದು ದಗದ್ ಬಂದು ಟೆಗರ್ ಒಂದು ಭಾಳ ಇದ್ರನ್ನು ಕನ್ನ ಮಾಡಕ್ಕೆ.
ಹಾ ಹಾ. ಹ್ಮ್.
ನಾ ಯಾವತ್ತು 10 15 ಟೆಗರ್ ರೀ, ಹಳೆಗಳು ಮನ್ಯಾಗ ಒಂದು ನಾಲ್ಕೈದು ರೀ.
ಅದ್ರ ಜೊತೆನೂ ಮತ್ತೆ ತಗರಿದ್ರು ಬೇರೆ ನಿಮ್ಮ
ಮೊದಲು ಅದಕ್ಕಿಂತ ಮೊದಲು ಭಾಳ ಕಠಿಣ ರೀ ಟೆಗರ. ನಾವು ಹಾಂ ಹೋಯ್ತಿದ್ರಿ, ಬೇರೆ ಹೋಯ್ತಿದ್ರಿ, ಹೋಯ್ತಿದ್ರಿ, ಹೋಯ್ತು ಭಾಳ ಹೋಯ್ತಿರಿ ಮೊದಲು.
ಕನಕ ಅದ್ರ ಜೊತೆನೂ ಇವು ಐತಿರ್ಬೇಕ್ರಿ ಇವು ಬೇರೆ ಮರಿನು. ಹಾ
ಇದು ತರ್ಕಿದ ಮೊದಲು ರೀ.
ಹಾ.
ಇವತ್ತು ಫಸ್ಟ್ ಆತ ವರ್ಷ ಮಟ್ಟ ನಾನು ಟೆಗರ ಯಾರು ಬಡ್ಸಿಲ್ಲ ರೀ.
ಹಾ
ಇದಕ್ಕಿಂತ ಮೊದಲು ಒಂದು 7-8 ಟೆಗರ ಅಂತ ಆಗ್ಯಾವ ರೀ.
ಹಾ.
ಆದ್ರೆ ಇಷ್ಟು ಹೆಸ್ರು ಇಲ್ಲ ರೀ, ಇದ್ರ ಬೆಟ್ಟಲ್ಲಿ ಹೆಚ್ಚು ಹೆಸ್ರು ಆತ್ರಿ.
ಓಕೆ ಓಕೆ.
ಇದ್ರದ್ದು ಭಾಳ ಮೇಲೆ ರೀ. ಒಂದು ಟಗರ ಆಲಾರ್ದ ಥರ ಆಲ ಟಗರ ತಂದು ಒಂದು ಕಣದಾಗ ಇವತ್ತು ಫಸ್ಟ್ ಆತಂದ್ರೆ ವರ್ಷ ಮಟ್ಟ ಯಾರಿಗೆ ಬಡ್ಸಕ್ಕೆ ಹಂಗಿಲ್ಲ ರೀ.
ಹಾ. ಹ್ಮ್ ಹ್ಮ್
ಫಸ್ಟ್ ಆಗೋದು ರೀ. ಒಂದು ಟಗರ ತಂದೇನಿ ರೀ, ನಮ್ಮ ಆಲ ಟಗರ ತಂದೇನಿ ರೀ.
ಹ್ಮ್.
4,000 ಕೊಟ್ಟು ಎಲ್ಲ ಬೇದ್ರ ನಾನು.
ಹ್ಮ್.
ಅದ್ನ್ಯಾಗ ತೊಗೊಂಡು ಪೂಜಾರಿ ಆಡಂಗಿಲ್ಲ ಅಂದ್ರೆ ರೀ. ಏ ಮರ ನನಗೆ ಸ್ವಲ್ಪ ಏನಾಗತ್ತೆ ರೀ ಗೊತ್ತೇನು ರೀ, ಸ್ವಲ್ಪ ಮಕ ನೋಡ್ರೆ ಗೊತ್ತಾಗತ್ತೆ ರೀ, ಇದು ಆಡ್ತತ್ತೋ ಇಲ್ಲ ಗೊತ್ತಾಗತ್ತೆ.
ಹಾ ಹಾ.
ಆ ಟೈಪ್ ನೋಡಿ ಅವರು.
ಯಾಕಂದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಐತ್ರಿ ಅದ್ರಾಗ.
ಹಾಂ ಹ್ಞೂ ರೀ, ಈ ಮೋತಿನ ಹೇಳ್ತಾನೆ ರೀ, ಇದು ಆಡ್ದಲ್ಲಪ್ಪ ಆಡ್ತೈತಿ ಹೇಳ್ತಾನೆ ರೀ.
ಹಾ. ಮರಿ ಆಡ್ತೈತಿಲ್ಲ ಬರೀ ನೋಡಿ ಹೇಳ್ತೀರಿ ನೀವು.
ಹಾಂ ಹಾಕತ್ರಿ. ಒಂದು ಟಗರ್ ತೊಗೊಂಡ್ರಿ ಅಲ್ಲಿ ಬೇನಾಳ ನಮ್ಮ ಸಂಗಪ್ಪನ ಅಂತೇಳಿ. ಅವನ ಕೈಯಾಗ ಒಂದು 10 ಕಣ ಹಾಕಿದ್ದು, ಒಟ್ಟು ಆಡಿದಿಲ್ಲ ರೀ ಅದು. ಆಡಿದ್ರೆ ನಾನು 6,000 ತನ್ರಿ ತಂದು ಎಲ್ಲರಿಗೂ ಏನು ರೀ ಬೆಳೆದಿತ್ತು ಒಯ್ಯನ್ನ ಯಾರು ಒಯ್ಲಿಲ್ಲ. ಒಂದು ಕಣ ಹಾಕೀನಿ ಫಸ್ಟ್ ಆತು. ಒಂದು ಈ ದಸರಾಕ್ಕೆ ಹಾಕೀನಿ ರೀ, ಫಸ್ಟ್ ಆತು. ಮುಂದಿನ ದಸರಾಕ್ಕೆ ಶಿವಮೊಗ್ಗ ಕಣ ಆಯ್ತು ಲಕ್ಷ ರೀ.
ಹ್ಮ್.
ಅಲ್ಲಿ ಮಟ್ಟ ವರ್ಷ ಮಟ್ಟ ಯಾರಿಗೂ ಬಡ್ಸೋದಾಗಲ್ಲ ರೀ. ಎಲ್ಲಿ ಹೋದ್ರು ನಾ ದೇವ್ರ ಇಬ್ಬರಿಗೆ ಹೋದೇನು ರೀ, ಎಲ್ಲ ಕಡೆ ಏನು ಅದನ್ನ ತೊಗೊಂಡು ಎಲ್ಲಿ ಹೋದ್ರು ಒಂದು ಕಣ ಮಿಸ್ಸಾರಿಲ್ಲ ರೀ ಒಂದು ವರ್ಷ ಮಟ್ಟ. ಫಸ್ಟ್ ಆತು ರೀ. ಶಿವಮೊಗ್ಗ ಹಾಕೀನಿ ರೀ, 1 ಲಕ್ಷ ಇತ್ತು. ಬೆಂಗಳೂರು ಯಾರು ಮಾಡಿರಿ, ಯಾವ ಟೈರ್ ಕೂಡ 5 ಲಕ್ಷ 50 ಸಾವಿರಕ್ಕೆ ಯಾರು ಮಾಡೀನಿ ರೀ.
ಹಾ.
ಅಲ್ಲಿ ಹೋಗಿ ಅಲ್ಲಿ ಫಸ್ಟ್ ಆತು ರೀ.
ಹ್ಮ್.
ಫಸ್ಟ್ ಆಗ ಅವ್ರ ಕಡೆ ಹೋತ್ರಿ, ಅವ್ರ ಕಡೆ ಸ್ವಲ್ಪ ತ್ರಾಸ ಪಕ್ಕ ಆಗಲಿಲ್ಲ ರೀ. ಮತ್ತು ಭಾಳ ಆಡ್ತಲ್ಲ ರೀ, ವರ್ಷ ಮಟ್ಟ ಆಡಿತ್ತ, ಭಾಳ ಅಜ್ಜಿ ಆಡಿತ್ತು.
ಹೌದು ಹೌದು.
ಹಿಂಗೆ ಒಂದು ಆಲಟಗರ ಮಚ್ಚ ಧರ್ಮಟ್ಟಿ ಅಂತೇಳಿ ಒಂದು ಮಚ್ಚ ತಂದೀನಿ ರೀ. ಅವ್ರು ನಮ್ಮ ದೋಸ್ತ ರೀ.
ಹ್ಮ್.
ಅದು ಒಟ್ಟು ಆಡಿದ್ದಿಲ್ಲ. ಆರ್ಲೆ ಬಂದು ಸ್ವಲ್ಪ ಆಟ ಆಡಿತ್ತು. 70,500 ತಂದೇನಿ ರೀ.
ಹ್ಮ್.
ತಂದು ಇಲ್ಲಿ ಫಸ್ಟ್ ಆದ್ರಿ. ಅದನ್ನ ವರ್ಷ ಮಟ್ಟ ಯಾರು ಬಡ್ಸೋದು ಆಗ್ಲಿಲ್ಲ ರೀ.
ಹಾಂ.
4,05,000ಕ್ಕೆ ನಮ್ಮ ಶಾವಿಗೆ ರವಿ ಅಂತೇಳಿ ಹರಿಹರದಾಗ ಹೋದ್ರಿ.
ಹ್ಮ್ ಹ್ಮ್.
4,05,000ಕ್ಕೆ ಹೋದ್ರಿ.
ಓಕೆ.
ಒಂದು ನಾಲ್ಕಲ್ಲಿ ಮರಿ ತಂದೇನಿ ರೀ ಮೊದಲು, ಇದಕ್ಕಿಂತ ಮೊದಲು ರೀ ಅಲ್ಲ ಅದು.
ಹ್ಮ್ ಹ್ಮ್.
ಅದನ್ನು ಅಲ್ಲಿ ಆಡ್ತಿದ್ದ 12,000 ತಂದಿರ್ತಾವೆ ನಮ್ಮ ಬೆನಕಟ್ಟಿ ಮರ್ಕಟ್ಟಿ ಇರಾಪತಿ ವ್ಯಾಪಾರ ಮಾಡ್ತಿದ್ರೆ. ನಾ 25 ಕೊಟ್ಟು ತೊಗೊಂಡಿರಿ ಅದನ್ನು. ತೊಗೊಂಡು ಕಟ್ಟಿ ಮೇಯ್ಸಿ ನಾ ಎಡಲೆ ಆಗಿ ಎಡಲೆ ನಾಲ್ಕಲೆ ಆಗಿತ್ತು ರೀ. ಆಗ ತಂದು ಕಟ್ಟಿ ಹಾಕಿದವ. ನಾಲ್ಕಲೆ ಆದ ಕೂಡಲೇ ನಾ ಎಲ್ಲ ಕಡೆ ಸುತ್ತ ಅದನ್ ರೀ. ಎಲ್ಲ ಕರ್ನಾಟಕ ಕಡೆ ಎಲ್ಲಿ ಬೇಕಾದ್ರೂ ಆದರೂ ಯಾವ ಬಳಿಲ್ಲ ರೀ. ಫಸ್ಟ್ ಆಯ್ತು ಅದನ್ನು 4 ಲಕ್ಷ ಮಾಡೀನಿ ರೀ.
ಹಾ. ಓಕೆ.
ಅಷ್ಟು ಹೆಸರು ಮಾಡ್ತಾರೆ ಅದು ಎಲ್ಲಿ ಹೋದ್ರೆ ಫಸ್ಟ ರೀ.
ಹಾಂ
ಹಾಗೆಲ್ಲ ಆಗಿದ್ರೆ ಮತ್ತು ಆಮೇಲೆ
ಬೆಟ್ಟಿಂಗ್ ಆಡಿದೇವು ದಾವಣಗೆರೆ.
ಹಾಂ ಬೆಟ್ಟಿಂಗ್ ಆಡಿದ್ರಿ ದಾವಣಗೆರೆ ರೀ. ಪಾಪ ಅವ್ರಿಗೆ ಮಾಹಿತಿ ಇಲ್ಲ ರೀ, ಅವ್ರಿಗೆ ಅನ್ನೋದು ತಪ್ಪ ನಾವ ನನ್ನ ಜಡಿ ಇದ್ರಿ.
ಹಾ. ಹಾ.
ಅದಕ್ಕೆ ಕಣದಾಗ ನಾನು ಟಗರಿಗೆ ಪೂಜಾರಿ ಮಾಟಿಗೆ ನಾನು ಜಡಿ ತೆಗ್ಸೀನಿ ರೀ ಈಗ.
ಅಂದ್ರೆ ಮಾಟಿಗೆ ಮಾಡ್ದಾನ ಅಂತ ಅಂದಿದ್ರ ನಿಮ್ಗೆ ಹೆಸರು ಇಟ್ಟಿದ್ರಿ.
ಹಾಂ ಮಾಟಿಗೆ ಪೂಜಾರಿ ಅಂತೇಳಿ ಅಂದ್ರೆ ನಾ ಮೊದಲು ಹೇಳ್ತೀನಿ ರೀ ಹೋಗಿ, ನಾ ಇವತ್ತು ಕಣ ಒಯ್ತೀನಿಪ್ಪ ಅಂತ ಹೇಳಿ ಅವ್ರಿಗೆ.
ಹಾ. ಸೀದಾ ಹೇಳೇ ಬಿಡ್ತಿದ್ರಿ.
ಹಾಂ ಹೇಳ್ತೀನಿ ರೀ. ನನಗೆ ಭಯನಿಲ್ಲ ರೀ. ನಾ ಮಾಟಿಗೆ ಅವಲ್ಲ ಮತ್ತು ನನ್ನ ಹತ್ರ ಹುಡುಕ್ಯಾಡಿರು, ನನ್ನ ಕೈ ಚೀಲ ಹುಡುಕ್ಯಾಡಿ ನಾನು ಹುಡುಕ್ಯಾಡಲಿ ಒಂದು ತಾಯಿ ತವ್ರ ತಾಯ್ತದಾರಲ್ಲ, ದಾರದವರಲ್ಲ, ಏನು ಇದ್ರಲ್ಲ ಬಂಡಾರ ಸಿಕ್ಕರೆ ಮತ್ತು ಬಂಡಾರ ಸಿಗ್ಬೇಕು.
ಹಾ, ಇವೆಲ್ಲ ಘಟನೆಗಳು ಆಗ್ಯಾವ್ರಿ ಹಾ.
ಬೇಕಾದ್ರೆ ಚೆಕ್ ಮಾಡಿ ನಮ್ಗೇನೈತ್ರಿ, ನಿಂಬಿಕಾಯಿ ತಾಯ್ತ ದಾರ ಪಾರ ಇದ್ರೆ ಅಂಜಿಕೆ ಇರ್ತೈತೆ ಅವ್ರಿಗೆ.
ಹಾ ಹಾ ಹಾ.
ನಾವು ಅದ್ರಲ್ರಿ, ನಾವು ಸ್ವಲ್ಪ ಹಾಂ ಯಾವತ್ತು ನಿಮ್ಮ ಬಂಡಾರ್ರಿ.
ಯಾಕಂದ್ರೆ ನಿಮ್ಮ ಹನಿ ಮ್ಯಾಗ ಬಂಡಾರ ಇದ್ದೇ ಇರೋದ್ರಿ ಕುರುಬರ ಅಂದ್ಮ್ಯಾಗ ರೀ.
ನಾವು ಅಜ್ಜನ ಆಶೀರ್ವಾದದಿಂದ ನನಗೆ ಸ್ವಲ್ಪ ಬಾಯಿನೂ ಹಂಗೈತ್ರಿ.
ಹ್ಮ್ ಹ್ಮ್ ಹ್ಮ್. ಹಾ,
ಇವತ್ತು ನಾ ಫಸ್ಟ್ ಹೋಯ್ತರಿಪ್ಪ ಅಂದ್ರೆ ಫಸ್ಟ್ ಆಗ್ಬೇಕು ರೀ.
ಸೀದಾ ಹೇಳಿ ಕೇಳಿ ಹೋಯ್ತಿದ್ರಿ ನೀವು.
ಹಾಂ ಅಕ್ಕ ನಾ ಹೇಳ್ತೇನೆ ರೀ, ನಕಲಿ ಮಾಡ್ತೀನಿ.
ಹಾ.
ಹುಡುಗರು ಏನು ಮಾಡ್ತೀರಿ ಏ ಅಜ್ಜ ಮತ್ತು ಹೆಂಗಪ್ಪ ಅಂದ್ರೆ ಧರ್ಮಾಟಿಗೊಮ್ಮೆ ನೋಡ್ರಿ, ಶ್ರಾವಣದಾಗ ನಮ್ಮ ಹುಬ್ಳಿ ಅಜ್ಜಾರ ಬಂದಿರಿ, ಅವ್ರ ಮುಂದೆ ಕುಡಿಯಂಗಿಲ್ಲ ನಾವು ರೀ.
ಹ್ಮ್ ಹ್ಮ್
ಅಲ್ಲಿ ಶ್ರಾವಣದಾಗ ಒಂದು ತಿಂಗ್ಳು ಕರ್ಕೊಂಡು ಎಲ್ಲ ಭಕ್ತರ ಮನೆಗೆ ಹೇಳ್ರಿ, ಅಲ್ಲಿ ಒಟ್ಟ ಕುಡಿಯಲ್ರಿ. ಮತ್ತು ಅಜ್ಜಾರ ಮುಂದೆ ಹೆಂಗೆ ಕುಡಿಯಾರ ಅವ್ರು ಕುಡ್ದ ಕುಡಿಯಲ್ರಿ ಅವ್ರ ಮುಂದೆ.
ಹ್ಮ್
ಅವತ್ತು ಐತಾರು ದಿವ್ಸ ಖನ ಐತ್ರಿ ಧರ್ಮಾಟಿಗೆ.
ಹ್ಮ್
ಅವತ್ತು ಅವ್ರು ಅಜ್ಜಾರ ಹೊಂಟಿರಿ.
ಹ್ಮ್.
ನಮ್ಮ ಬೆಳಗ್ಗೆ ಮಲಾಪರ ನಮ್ಮ ದೋಸ್ತರಿ, ಅಣ್ಣ ಬರ್ರಿ ಮತ್ತು ನಾನು ಟೆಗರ್ ಮಾತ್ರ ಫಸ್ಟ್ ಆಗತ್ತೆ, ನೀವು ಆಡ್ಸೋದು, ನಾ ಮಾತ್ರ ಸೆರೆ ಕುಡ್ದ ಮಕ್ಕಳು ಅಂತ ಹೇಳೀನಿ ರೀ.
ಹಾ ಹಾ.
ಹುಲ್ ಕುಡಿಯವ ನನಗೆ 10 ದಿವಸ ಆಗೈತಿ ಸೆರೆ ಕುಡ್ದಿಲ್ಲ, ಫುಲ್ಲು ಸೆರೆ ಕುಡ್ದು ಮಕ್ಕಳವ ಟೆಗರ್ ಫಸ್ಟ್ ಆಗತ್ತೆ, ನೀವು ಆಡ್ಸೋದು ಅಂತ ಅನ್ರಿ. ಪಾಪ ಹಾಂ ಆಡ್ಸ್ರಿ ನೀವು ಫಸ್ಟ್ ಆಗತ್ತನ್ರಿ.
ಆಡ್ಸೋದಟ್ಟ ಕೆಲಸ ಮಾಡೋದು ನೀವು. ಹ್ಮ್.
ಫುಲ್ಲು ಮಳೆ ಐತೈತ್ರಿ. ಬಂದ್ರೆ ಪಾಪ ಅವ್ರು ಬಂದರು, 4 ಮಂದಿ ಬಂದ್ರಿ, ಟೆಗರ ಆಡ್ಸಾಕೈತಿ.
ಹಾ
ಅಟ್ಕ್ಯಾಲಿ ಬರ್ಗೊಳ್ದ 3 ಬಾಟ್ಲಿ ಕುಡ್ದೇನಿ ಸರ್ ನಾ.
ಹಾ, 3 ಬಾಟ್ಲಿ ಕೊಡ್ತಿದ್ರಿ.
3 ಬಾಟ್ಲಿ ಕುಡ್ದೇನಿ ರೀ. ಅವ್ರು ಬಂದ್ ಎರಡು ಬಾಟ್ಲಿ 5 ಬಾಟ್ಲಿ ಕೊಡು ಸುಮ್ಮ ಮಕ್ಕೊಂಬಿಡಿ. ಸನ್ಮಾನಕ್ಕೆ ಹೋದಾಗೈತೆ, ಸನ್ಮಾನಕ್ಕೆ ಇಲ್ರಿ, ಅಲ್ಲಿ ಹೋಗ್ಲಿಲ್ಲ ರೀ.
ಹಾ
ನನಗೆ ಒಟ್ಟು 10 ದಿವ್ಸ ಕಂಗಾಲಾಗ್ಬಿಟ್ಟಿನಿ. ಕುಡ್ದು ಗಾಡಿಯಾಗ ಮಕ್ಕೊಂಬಿಟ್ಟಿನಿ ರೀ.
ಹಾ.
ಹೊಳ್ಳಿ ಮನೆಪುರ್ಗು ನಂಬರಾಗಿ ನಂಬರ್ ಮಾಡ್ಕೊಂಬಂದು ಮನೆಪುರ ಮಟ್ಟ ಹಚ್ರಿ ನನಗೆ ರೀ.
ಹಾ ಹಾ
ಅದು ಪೊಲೀಸ್ ಹಿಡ್ದಾಗ ಎದ್ದೇನು ರೀ, ಪೊಲೀಸರು ಬೇಯ್ದನ್ ರೀ, ರೊಕ್ಕ ಯಾಕೆ ತಗೋತಿರು ನಮ್ಮ ಗಾಡಿ ಹಿಡ್ದು ಅಂತೇಳಿ ಬೇಗ ಹೊಡ್ದ ಓಡಿರಿ ಪೊಲೀಸ್ ಅವ.
ಹಾ ಹಾ.
ಆಗ ಎದ್ದೇನು ರೀ. ಆಡ್ಸರ್ ಟೆಗರ್ ಫಸ್ಟ್ ನಾವು ಅಲ್ಲಿ ಹೋಗಾರ್ರಿ, ಹೋಗಾನ ಕೇಳ್ರಿ ಎಲ್ಲ ಹುಡುಗರು ಬರ ನಕಲಿ ಮಾಡಲ್ರಿ.
ಹ್ಮ್.
ಅಜ್ಜ ಅವ್ರು ನಕಲಿ ಮಾಡ್ತಾರೆ ನನಗೆ ನಾನು ಅಜ್ಜ ಬೆರ್ಸಂದ್ಯಾ ನಾನು ಹಾಂ ಯಪ್ಪ ಬೆರ್ಸತ್ತಂದು ಬೇರೆ ಇವತ್ತು. ಹಾಂ ಇವತ್ತು ಹೆಂಗೆ ಕಣ ಹಂಗೆ ಅಜ್ಜ ಹಣ ಫಸ್ಟ್ ಹೋಯ್ತನಿಪ್ಪ ಹಿಂಗೆ ಅನ್ನೋದ್ರಿ.
ದಾವಣಗೆರೆ ಅಂತ ಹೇಳದನ್ನ,
ಆಯ್ತು ರೀ.
ಒಟ್ಟ ಅಭಿಮಾನ ಬಾಳ್ರಿ ಒಟ್ಟ ಬೆಟ್ಟದಲ್ಲಿ ಅದು ಎಲ್ಲಾರ
ಹಾ
ದಾವಣಗೆರೆ ಅಂತ ಹೇಳಿ ಬೆಟ್ಟಿಂಗ್ ಆ 3 ಹೊಡೆತಕ್ಕೆ
ಕನಕ ಹೋದಿವಿ ಅಂತ ಹೇಳ್ರಿ ನೀವು.
ಹ್ಞೂ
ಮಣಕೋತ ತಂದಿದ್ಲಿ, ಅದನ್ನ ಹೇಳ.
ಅಷ್ಟ ಒಬ್ರಿಗೆ ಒಂದು CM ಇದಾಗಂಗಿಲ್ರಿ ಅಷ್ಟ.
ಅದು ನಾಲ್ಕಲ್ಲಿ ಮರಿ ಅಂತೇಳಿ ದಾವಣಗೆರೆ ಕೊಟ್ಟಿವ್ರಿ.
ಅವ್ರ ಮಾಲಕರು ಅನ್ನೋದು ಗೊತ್ತಿಲ್ಲ ನಿನಗೆ. ಅವ್ರ
ನಮ್ಮ GD Prakash ಅಣ್ಣರಿಗೆ ಕೊಟ್ಟಿನಿ ರೀ.
ಹಾ.
ಅವರು ಕಣದಾಗ ಬೆಟ್ಟಿಂಗ್ ಆಡಿದ್ರು ರೀ.
ಹ್ಮ್.
ಮತ್ತು ಹೊರಗೆ ಬೆಟ್ಟಿಂಗ್ ಆಡಂಗಿಲ್ಲ.
15 ಲಕ್ಷ ಆಡಿದ್ರು.
ಹಾ
ಅವ್ರು 15-16 ಲಕ್ಷ ರೂಪಾಯಿ ಬೆಟ್ಟಿಂಗ್ ಆಡಿದ್ರು ರೀ.
ಹಾ.
ಅವು ನನಗೆ ಹೆಂಗೆ ಗೊತ್ತು ರೀ, ನಾನು ಭಾಳ ಪರಿಚಯ ಇದ್ದಿಲ್ಲ ದಾವಣಗೆರೆಗೆ, ಈಗ ಪರಿಚಯ ಎಲ್ಲರೂ ಪಾಪ.
ಹ್ಮ್ ಹ್ಮ್.
ಆಗ ಸ್ವಲ್ಪ ಸ್ವಲ್ಪ ಪರಿಚಯ ರೀ, ನಾ ಇಲ್ಲೇ ಇದೆ ಭಾಗ.
ಹಾ.
ಅವ್ರು ಏನಂದ್ರಿ 4 ಲಕ್ಷ ತೊಗೊಂಡ್ರಿ ಟೆಗರ, ಮತ್ತು ನಾನು ಕರ್ಕೊಂಡ್ರಿ ಟೆಗರ ಬಿಟ್ಟು ಬಾ ಅಂತೇಳಿ ಹೋದನ್ ರೀ. ಹೋಗಿ ಅಲ್ಲಿ ಅವ ಪ್ರಕಾಶ್ ಅಣ್ಣವ್ರು ದೂರ ತೋಟದಾಗ ದೂರ ಕೊಟ್ಟಿರು. ಕಟ್ಟಿ ಊರಾಗ ಕರ್ಕೊಂಡ್ರೆ ಇದು ನಮ್ಮ ಮರಿಗೈತೆ ಒಂದು ದಾವಣಗೆರೆ ಹೆಚ್ಚಿತ್ತು ರೀ.
ಹ್ಮ್.
ಪಾಪ ನಮ್ಮ ವೆಂಕಪ್ಪನ ಅಂತೇಳಿ ಹರಿಯಾರ ಪಾಪ ಚಲೋ ಮಾಡಿ ಸರಿ ಪಾಪ.
ಹಾ. ಹ್ಮ್
ನಮಗೆ ಪರಿಚಯ ಇಲ್ಲ ರೀ, ಆಗೇನಿಲ್ಲ, ಮತ್ತೆ ಏನು ಮಾಡ್ಬೇಕು.
ಹ್ಮ್
ಬೆಟ್ಟಿಂಗ್ ಆಡ್ತೇನೆ ಪೂಜೆ ಮಾಡಿ ಕೊಡೋದು ಕೇಳ್ರಿ ಅವ್ರು. ನಾ ಆರಲ್ದ ನಾ ಆಡತ್ನಂದ್ರೆ ಟೆಗರ ನೋವು ಆಡ್ತೆ ಹಂಗೆ ಆಡ್ತೆ ಅಂದ್ರೆ ಅವ್ರು.
ಹ್ಮ್
ಏನ ಟೆಗರ ನೋಡಂಗಿಲ್ಲ ಆರ ಆಡ್ತಂದ್ರೆ. ನನಗೂ ಕೇಳ್ರಿ ಅವ್ರು, ಎಷ್ಟು ತಂದೆಪ್ಪ ನೀವು ಬೆಟ್ಟಿಂಗ್ ಆಡಕ್ಕೆ ಅಂತಂದ್ರೆ, ನಾನು 5,000 ತಂದೆ ತೋರ್ಸಿನಿ ಸರ್.
ಹ್ಮ್
ಆಯ್ತು ಇಂಥ ದಿವಸ ಆಡ್ಸೋಣ ಆಡೋಣ ಬೆಟ್ಟಿಂಗ್ ಅಂದ್ರೆ ಅಂತ ಹೇಳಿ ಕಟ್ಬಂಡ್ರಿ. ಹಿಂದಾಗಡೆ ಅಂದ್ರು ಇಲ್ಲಪ್ಪ ಭಾಳ ರೊಕ್ಕಕ್ಕೆ ಹೋದಾರ ಆಡ್ಸ್ಕೊಳಕಂದ್ರಿ. ನಮ್ಮ ಮಳೆ ನಾವು ಅಧ್ಯಕ್ಷರು ನಾವು ಕಾರ್ಯ ಮಾಡ್ಕೊಂಡಿದ್ರಿ. ಮತ್ತು ನಮ್ದೇನು ಗೊಂಗ್ರಿ ಅಲ್ಲಿ ಮಂದಿನ ವೈಟಲ್ಲ ನಮ್ಗೆ ಬಂದು ಉಳಿದ ಕೂಡಲೇ ಯಾವ ಟೆಗರ ನೋಡೋದು ಯಾವ ನೋಡೋದು ಹಿಂಗೆ ಹೊಂಟಿದ್ರೆ, ಏ ಕಲೋಳ ಪೂಜಾರಿ ಇವನು ಇವನು ಅಂತಂದ್ರೆ ಬಂದ್ರೆ ನನ್ನ ಹತ್ರ. ಮತ್ತು ನಿನ್ನ ಟೆಗರ ಎಷ್ಟು ಬಾಡ್ರ ಆಡ್ತದ ಪೂಜೆ ಅಂತ ನಾನು ಕೇಳ್ರಿ. ನಮ್ಮ ಟೆಗರ ಎರಡು ಬರ್ತಾ ಮೂರು ಬರ್ತಾ ಬಡ್ದೇ ಇಲ್ರಿ ಎಲ್ಲಿ ಹೋದ್ರು ನಾವು. ಮತ್ತು ನಾ ಎಷ್ಟು ಬರ್ತಾ ಆಡ್ತ ನಾ ಏನು ಹೇಳಿ ಪಾಪ ಅಂತನ್ರಿ.
ನಮ್ಮ ಕರ್ನಾಟಕದಾಗ ಬರ್ದಲ್ಲತ್ತ ಹೇಳು.
ಫುಲ್ ಜಡಿ ಇದ್ರು ನನಗೆ ಮಾಟಿಗೆನವ್ರು ಮಾಟಿಗೆ ಪೂಜೆನವ್ರು ನಾನು ಕರ್ಸಿ ಸೇವೆ ಮಾಡಿ ಹಿಂಗೆ ಮಾಡವ್ರೆ ಮಾಟಿಗೆನವರು.
ಹಾ ಹಾ ಹಾ
ಮತ್ತು ಎಷ್ಟು ಬಾಡ್ತದ ನನಗೆ ಗೊತ್ತಿಲ್ಲಪ್ಪ. ಮತ್ತು ನಮ್ಮರಿಗೆ 2 ಹೊಡ್ತಾ 3 ಹೊಡ್ತಾ ಬಂದು ಗಂಡಕ್ಕೆ ಮರ್ಯಾದ. ನಾ ಎಲ್ಲಿ ಹೋದ್ರು ಕರ್ನಾಟಕ ತುಂಬ ತಿರುಗಾಡೀನಿ, ನಾಲ್ಕಲ್ಯಾಗ 3 ಹೊಡ್ತಾ ಯಾವ ಮರಿ ಬಂದಿಲ್ಲ ನನಗಾನೆ.
ಹಾ.
ಇದಕ್ಕೆ ಈ ಬೆಟ್ಟಿಂಗ್ ಅಂಗಡಿ ಇದಕ್ಕೆ ಅದಕ್ಕೆ ಹೆಂಗೆ ಹಾಕತ್ರು 3 ಬರ್ತಕ್ಕೆ ಮಕ್ಕೋತೈತಿ ಬಟ್ ಮಾಡಿ ಸರ್.
ಹಾ.
ಅಂತ ಅದೊಂದು ಬಾಯನ ಸುಮಾರು ಕರಲ್ ಬಾಯಿ ರೀ. ಅವ್ರಿಗೆ ಅಂತ ತಿಳ್ಕೊಂಡು ಮಾಟಿಗೆದಲ್ಲ ಆಗಾವ ಏನಂತ ಅವ್ರ ಪಾಪ ಇಲ್ರಿ.
ಹಾ, ಮೊದ್ಲ ಹೇಳಿ ಮಾಡ್ಸ್ಯಾನ ಅಂತೀವಿ.
ಅಂದ್ರೆ ಈಗ ಗೊತ್ತೈತ್ರಿ ಎಲ್ಲರಿಗೂ ಪರಿಚಯ ಆಗಿರಲ್ಲ, ಹಿಂಗದಾನಪ್ಪ ಅನ್ನೋದಾಗ ಭಾಳ ಪರಿಚಯ ಇದಿಲ್ಲ ರೀ ಮಂದಿಗೆ, ಕಾರಿ ಮಂದಿ ದೂರ ಮಂದಿಗೆ ಇಲ್ಲೇ ಪರಿಚಯ.
ಹಾ ಹಾ. ಓ ಹ್ಮ್ ಹ್ಮ್
3 ಬರ್ತಕ್ಕೆ ಅದು ಏನತ್ರಿ, ಅವ್ರ ಮಾಲಕರ ಮಗ ಒಬ್ಬ ಆಡ್ಸಕ್ಕೆ ಬಂದ್ರಿ, ನಾನು ಆಡ್ಸಕತ್ತೀನಿ ರೀ. ಅವ್ರು ಬಿಟ್ಟು ನಾವು ಬಿಟ್ಟು ಇಲ್ಲಿ ಸುಮ್ಮನೆ ಹಿಂದೆ ಹೋಗಾರ ನಾವು ರೀ.
ಹ್ಮ್
ಅವ್ರು ಬಿಟ್ಟು ಮುಂದೆ ಓಡಾಕ್ತೈತಿ ಟೆಗರಿ ಮರ ಮುಂದೆ, ಅದು ಅವ್ನ ಬೆನ್ನ ಹಾಯಾಕ ಓಡಾಕೈತ್ರಿ.
ಹ್ಮ್ ಹ್ಮ್
ಆ ಟೆಗರಿಗೆ ಸರಿಯಾಗಿ ಹೊಡ್ತಾ ಆಗ್ಲಿಲ್ಲ ರೀ ಅವು.
ಹ್ಮ್
ಮೂರನೇ ಹೊಡ್ತಕ್ಕ ನೀ ಸರಿಯಪ್ಪ ತಮ್ಮ ನಾ ಆಡ್ತಾನನ್ರಿ. ಟೆಗರ್ದವ್ರು ದೂರ ಹೋದನ್ರಿ, 3 ಹೊಡ್ತಕ್ಕೆ ಬಿದ್ದ ಬಿಡ್ತು ಸರ್. ಗಪ್ಪ ಮಕ್ಕೋತಾರ ಟೆಗರ್ ಮಕ್ಕೊಂದು ಬಿಡ್ತೇವೆ, ಮಕ್ಕೊಂದು ಬಿಡ್ತೀವಿ.
ಹಾ ರೀ, ಮೂರನೇ ಹೊಡೆತಕ್ಕೆ ಕೆಲಸ ಆಯ್ತು.
3 ಹೊಡ್ತು ಬಟ್ ಮಾಡಿ ತೋರಿಸ್ರಿ. ಮತ್ತೆ ಮಾರಿಗಡೆ ಮಾಡ್ತಾರೆ ಸರ್ ಅವ್ರು. ಮತ್ತೆ ನಾವು ತಪ್ಪಲ್ರಿ, ಮತ್ತೆ ನಮ್ದು ತಪ್ಪಲ್ರಿ.
ತಪ್ಪು ನಿಮ್ದ ಬಿಡ್ರಿ.
ಹಾಂ, ನಮ್ದು ತಪ್ಪಲ್ರಿ. ಮತ್ತು ಅವರು ಪಾಪ ಅವ್ರು ಇದು ಅವ್ರದ್ದೇನ್ರಿ ಕರೆಕ್ಟ್ ಐತ್ರಿ ಅವ್ರದ್ದು.
ಹೇಳಿ ಕೇಳಿ ಮಾಡ್ಸ್ಯಾನ ಅಂದ್ಮ್ಯಾಗ ಮಾಟಿಗೆ ಮತ್ತೆ.
ಹಾಂ, ಹೇಳ್ಕೆ ಇವು 3 ಹೊಡ್ತ ಅಂದನ್ರ 3 ಬರ್ತಕನ ಅವ್ರಿಗೆ ಮತ್ತು ರೊಕ್ಕ ಹೋಗ್ಯಾಳ್ರಿ.
ದೂರ ಜಗ್ಗಿದಾಡ್ರಿ
ಹಾ
15 ಲಕ್ಷ ಗಂಟ್ಲೆ 15 ಲಕ್ಷ 16 ಲಕ್ಷ ಹೋದ್ರಿ ರೊಕ್ಕ.
ಭಾಳ ದೂರ.
ಹಾ ಹಾ.
ಬೆಟ್ಟಿಂಗ್ ಇಟ್ಟಾರ್ರಿ ಎಲ್ಲರೂ ಕೂಡಿ.
ಓಹೋ.
ಅಷ್ಟು ರೊಕ್ಕ ಹೆಂಗೆ ಆಕತ್ರಿ ಸರ?
ಹೌದು
ಒಂದು 10,000 ರೂಪಾಯಿ ಕಣ ಕೇಳ್ಕ ನಮ್ಗೆ ಹೆಂಗೆ ಆಗಿರ್ತೈತಿ.
ಹೌದು ಹೌದು ರೀ.
ಯಪ್ಪ ಅವ್ನು ನಂಬರ್ ಅಲ್ಲಪ್ಪ ಇವತ್ತು ಅಂತೀರಿ. ಅಷ್ಟು ಕೊಟ್ಟಾನ ಟಗರು ಬಿತ್ತು ರೀ ಸರ್.
ಹಾ
ಹಿಡ್ಕೊ ಪೂಜೆ ಸುಳಿ ಮಗ ಮಾಡಿ ಸುಳಿ ಮಗನಂತ ಅದು ಟೈರ್ ಹಿಡ್ಕೋರಿ ಅವ್ರು ನಾನು ರೀ.
ಏ ಹಸಟ್ ಅವಲ್ದಾರ್ನ ಹಿಡ್ಕೊರಿ ಸುಮ್ಮನೆ.
ಹಾ
ಏನು ಮಂದಿ ನೋಡಾಕ ಬಂದೈತು, ನಮಗೆ ಬಡಿಯಾಕ ಬಂದೈತು. ಅದ್ರಾಗ ಪೊಲೀಸ್ ಗಾಡಿ ಒಂದು ಪುಣ್ಯ ಕಟ್ಕೊಂಡ್ರಿ,
ಏ ಭಾಳ ಓಡಿದ್ವಿ
ಹಾ.
ಪೊಲೀಸ್ ಗಾಡಿ ಭಾಳ ಬಂದ್ರಿ. ಅದ್ರಾಗ ಹಂಗೆ ಓಡ್ಕೋತ ಓಡ್ಕೋತ ಹೋಗಿ ಅವರು ಮತ್ತು ನಮಗೂ ಒಟ್ಟು ಇರೋಲ್ಲ.
ಸಂದ್ರ್ಯಾ ಸಂದ್ರ್ಯಾ ಪಾರ ಆದ್ವಿ ರೀ.
ಹೊಸ್ದಾಗಿ ಹೋಗಿ ಅಂದರು ನಮ್ಮವರು ನಮ್ಮ ಕಡೆ ಒಂದು ಸ್ವಲ್ಪ ಇರೋಲ್ಲ.
ಹೌದು ಹೌದು ರೀ.
ಈ ಕಡೆ ಬಾ ಪೂಜಾರಿ, ಈ ಕಡೆ ಬಾ ಪೂಜಾರಿ ಅಂತೇಳಿ ಸಂಜೆ ಪಾಸ್ ಮಾಡಿರಿ ಬಂದಿರಿ.
ಹಾ
ಅವ್ರು ಈಗ ಅಲ್ಲೇ ಅವ್ರ ಮನ್ಯಾಗ ಅವ್ರ ಊರಾಗ ಹೋಗಿ 8 ದಿವಸ ಅವ್ರ ಮನ್ಯಾಗ ಇರ್ತಾನೆ ರೀ. ಪಾಪ ಅಷ್ಟು ಹಚ್ಕೋತಾರ.
ಹಾ ಹಾ.
ಅವ್ರಿಗೆ ವಯಟ್ ಇಲ್ರಿ, ಗೊತ್ತಿಲ್ಲ ಮೊದಲ ಪರಿಚಯ ಇಲ್ಲ, ಗೊತ್ತಿಲ್ಲ ರೀ ಪಾಪ, ಗೊತ್ತಿಲ್ಲ ರೀ ಅವ್ರು ಹಿಂಗೆ ಸ್ವಭಾವ ಹೆಂಗೈತೆ ಅನ್ನೋದು ಗೊತ್ತಿಲ್ಲ ರೀ.
ಓಕೆ ಓಕೆ, ಮೊದ್ಲು ಗೊತ್ತಿರ್ಲಿಲ್ಲ ರೀ ಅವ್ರಿಗೆ. ನೀವು ಏನು ಅನ್ನೋದು ಗೊತ್ತಿರ್ಲಿಲ್ಲ ರೀ ಅವ್ರಿಗೆ. ಹಾ ಹಾ ಹಾ
ಮಂದಿ ನಾನು ಆಲ ಟಗರ ತರ್ತಂದ್ರೆ ಹೆಂಗೆ ತಿಳ್ಕೊಂಡಾರ ರೀ, ಮಾಡಿಗೆ ತಿಳ್ಕೊಂಡಾರ.
ಹಾ ಹಾ.
ನಾ ಮಕ ನೋಡ್ತೇನೆ ರೀ, ಅದು ಮಕ್ಕದಾಗ ಒಂಥರ ಬೇರೆ ಇರ್ತದೆ ಕೂದ್ಲು ರೀ.
ಹ್ಞೂ.
ಸ್ವಲ್ಪ ಇಲ್ಲಿ ಹಿಡ್ಕೊಂಡ ಇಷ್ಟ್ರಾಗ ಇಷ್ಟು ಕೂದ್ಲು ಬೇರೆ ಇರ್ತದೆ. ಆಡು ಟಗರಿ ರೀ, ಆಲ ಟಗರಿ ಬೇರೆ ಇರ್ತೈತೆ ರೀ.
ಹಾ ಹಾ
ಮತ್ತು ಇಲ್ಲಿ ಮಕದಾಗ ಇರ್ಲಿಕ್ಕಂದ್ರೆ ಹಿಂದೆ ಉಬ್ಬದಾಗಿರ್ತದೆ ರೀ.
ಹಾ ಹಾ.
ಅಲ್ಲಿ ತೋರಿಸ್ತಾರೆ ನನಗೆ ಆಡ್ತೈತೆ ಟಗರ ಇಲ್ಲ ಅನ್ನೋದು.
ಓಕೆ, ಅದನ್ನ ನೋಡಿ ಹೇಳ್ತಿದ್ರಿ ನೀವು ಟಗರ್ ಆಡ್ತೈತಿಲ್ಲ ಅಂತೇಳಿ.
ಅದನ್ನ ನೋಡಿ ತರ್ತೇನೆ ರೀ. ನಮ್ಮ ಮನ್ಯಾಗ ಬಂದು ಹಾಂ ಆಡ್ತೈತಿ, ಇಲ್ಲಿ ಓಡೋಕೈತಿ ಅಂತ ಹೇಳ್ತೇನೆ ರೀ.
ಹಾ ಹಾ.
ಓ ಹಾಗಾಗಿ ನಾನು ಅಂತ ಟಗರ್ ತಂದಿಟ್ಟೆ. ನಾ ಮನ್ಯಾಗ ಬಂದು ಫಸ್ಟ್ ಕೇಳೋರು ಸರ್.
ಹ್ಞೂ.
ಫಸ್ಟಾಗ ಮತ್ತು ಮಾಡ್ಕೊಂಡು ಏನು ಮಾಡ್ತಾರೆ ರೀ. ಹಾಗಾಗಿ ನಾವು ಅವತ್ತು ಉಳಿದು ಹೆಚ್ಚಿಂದಲ್ಲ ರೀ ಪಾಪ.
ಹಾ ರೀ.
ಏ ಮತ್ತು ಏ
ಏ ತಲ್ವಾರ್ ತೊಗೊಂಬೇನತ್ತೀರಿ.
ತಲವಾರ್ ತೊಗೊಂಡ್ ಬೆನ್ನತ್ತಿದ್ರಿ.
ಕ್ಲಾಸ್ ಆಗ್ಬೇಕ್ರಿ ಸರ್ ನಾವು ಪಾಪ.
ಕಾಸು ಆದವ್ರ ನಾವು ಇಬ್ರು
ಹೌದ್ರಿ ಪಾಪ ಅವ್ರಿಗೆ ಹೊಟ್ಟೆ ಹೊಡ್ತೈತೆ ರೀ, ಮೇಯ್ಸಿರ್ತಾರೆ
ಹೌದು
ಇಬ್ರು ಅವತ್ತು ಕುಲಾನ ಆದವ್ರ ನಾವು.
ಟಗರ, ನಾವು ಹೇಳಬಾರ್ದು ರೀ.
ಹೌದೌದು. ಈಗ ಮನಿ ಮಗನಾಗ ಬೆಳ್ಸಿರ್ತಾರೆ ಟಗರ್ನವರು.
ಹಾಂ ಹೌದ್ರಿ, ಮಕ್ಳಿಗೆ ಹಾಲು ಹಾಕಂಗಿಲ್ಲ ರೀ.
ಹೌದು.
ಮಕ್ಳಿಗೆ ಒಬ್ಬ ಮಗ ಅಂದ್ರೆ ಮಕ್ಳಿಗೆ ಹಾಲು ಹಾಕಿಲ್ಲ. 15-20 ಟಗರ ಮನೆ ಮುಂದೆ ರೀ.
ಹಾ
ಯಾವತ್ತು ಯಾವತ್ತು ಇಲ್ಲಿ ಇಷ್ಟು ಈ ಜಾಗ ರೀ ಎಲ್ಲ ಬರೀ ಟಗರಿಂದ ಈಗ ಹೊಲ ಮಾಡೇನ್ರಿ ಅದನ್ನ ಎಲ್ಲ ಗಿಡ ಗಂಟೆ ಬೆಳೆಸಿ ಎಲ್ಲ
ಹಾ
ಎಲ್ಲ
ಟಗರ್ ಕಟ್ಟೋದ್ರಿ.
ಹಾ. ಅವಾಗ
ಇವತ್ತು ಟಗರಿ
20 ಟಗರ 15 ಟಗರ ಯಾವತ್ತು ಮನೆ ಮುಂದೆ ರೀ.
ಬರೀ ಟಗರ ಐತಿ. ಹಾ
ನನಗೆ ಬೇಕಾತ 4-5 ಟಗರ ಹಾಕೊಂಡು ಹೋಗುದ್ರಿ.
ಹಾ.
ಅಷ್ಟು ಫಸ್ಟ್ ಸೆಕೆಂಡ್ ಮೂರು ನಾನು ಈ ಭಾಗ ಟಗರನ ಮಾರಿಬಿಟ್ರಿ ಎಲ್ಲರೂ ಆಗ್ರಿ.
ಹೊಸು ನಿಮ್ಮನ್ರಿ ನಂಬರ.
ಒಂದು ಟೈಪ್ ಅವ್ರು ಪಾಪ ಹೇಳಿದ್ರು ಅವ್ರು, ನೀ ಟಗರ ಕಟ್ಟು ಬಿಡು ನಾನು ಟಗರ ಕೊಡ ಕಟ್ಟಲ್ಲ ಅಂದ್ರೆ ಹಂಗೆ ಹೌದ್ರಿ.
ಹಾ.
ಮತ್ತು ಅವ್ರು ದಿವಸ ಮಕ್ಕಳ ಹಾಲಕ್ಕೆ ಮೇಯ್ಸ್ಕೊಂಡು ಖರ್ಚು ಮಾಡ್ಕೊಂಡು ಮೇಯಿಸ್ಬೇಕು, ಖರ್ಚು ಮಾಡ್ಕೊಂಡು ಬರ್ಬೇಕು, ಹಿಂಗೆಲ್ಲ ಸ್ವಲ್ಪ ನಾ ಮಂದಿಗೆ ಬೇಸರ ಅಂತ ತಿಳ್ಕೊರಲ್ಲ.
ಹೌದೌದು.
ಮತ್ತೆ ನಾವು ಅನ್ನೋದು ಯಾಕೆ ನಮಗೂ ಗೊತ್ತಾಗತ್ತೆ.
ಹಾ.
ನಮಗೆ ಯಾವಾಗ ಹತ್ಕೊಂಡು ಕನಾಲು ಲಾಸ್ ಆದ್ರೆ ಇಷ್ಟ ಆಗೈತೆ. ಅವ್ರು ದಿವಸ ಬರೋದು ಖರ್ಚು ಮಾಡ್ಕೊಂಡು ಹೊಳ್ಳಿ ಹೋಗೋದು ಅಂದ್ರೆ ಅವ್ರಿಗೆ ಹೆಂಗೆ ಅನ್ಸತ್ತೆ ರೀ, ಹಿಂಗೆ ಆಕೈತ್ರಿ.
ಹೌದೌದು.
ಆ ಕೇಸಿಂದ ಅದು ಏನಾತ್ರಿ ಅಷ್ಟು ಮಾಡಿ ಬಂದ್ವಲ್ರಿ. ಬಂದ್ರಿ ಮತ್ತೆ ಹೊಳ್ಳಿ ಯಾವ ತಂದೆ ಒಲೆ ಹಾಕಿರಿ ಮೂರು
ಅಲ್ಲೇ ದಾವಣಗೆರೆಯಾಗ ಹಾಕಿರ್ ಭಾಳ ತತ್ತಿ ಅಂದೇಳ.
ಹ್ಞೂ ಹಾಂ ಪ್ರಕಾಶ್ ಬಾದ್ರಿ ಖರೇ. ಇವತ್ತು ಹೋಗೋಣ ಮಾಮ, ಟಗರ್ ಭಾಳ ಟಗರ್ ತರ ನಾನು ರೀ
ಭಾಳ ತತ್ತಿ. ನೀವು ನನಗೆ ಹೇಳಿ
ಹಾಂ.
ನೀವು ರೀ ಟಗರ ಮತ್ತು ಕೊಡ್ತಂದು ಮಾತು ಕೊಟ್ಟಿದ್ರು ಅವ್ರು ನಮಗೆ.
ಕರ್ಕೊಂಡು ಹೋದವ್ರು.
ಹೊಳ್ಳಿ ನಿಮ್ಗೆ ಕೊಡ್ತೀವಿ ಟಗರ ಅಂತೇಳಿ.
ಹ್ಞೂ.
ಅವಾಗ ಕಣ ಆಯ್ತು ರೀ. ಮತ್ತು ಆಮೇಲೆ ಬೆಟ್ಟಿಂಗ್ ಹೊಡೆದ್ಬೇಕು ಒಂದು ಸೈಕಲ್ ಮೋಟ್ರ್ ಕಣ ಫಸ್ಟ್ ಆತ್ರಿ ಅದು.
ಅಲ್ಲೇ ರೀ?
ಹಾಂ, ಅಲ್ಲೇ ಫಸ್ಟ್ ಆತು. ಮತ್ತು ಬೇರೆ ಹಿಂದಾಗಡೆ ರೀ ನಾವು ಹೋಲ್ರಿ ಆಡ್ಸಕ್ಕೆ ಅವಾಗ ಫಸ್ಟ್ ಆಗಿತ್ತು.
ಹಾಂ ಹಾಂ.
ಮತ್ತೊಂದು ಕಣಕ್ಕೆ ಹಾಕಾಕತ್ತೀರಿ ಅವರು. ಮಮ್ಮ ಟಗರ್ ಓಡ್ತತಿ ಇವತ್ತು ತರುಣ್ ಟಗರ ಕೊಡ್ತಂದಾರೆ ಹೆಂಗೋ ತರುಣ್ ಅಂದ್ರಿ.
ಹ್ಞೂ.
ಆ ಕಣದಾಗ ಹೊಳ್ಳೆ ಬಿಡ್ತೀರಿ, ಹೊಳ್ಳೆ ಬಿಡ್ತೀರಿ.
ಒಳ್ಳೆ ಬಿಡ್ತೀರಿ.
ಏನೋ ಕೈ ಕಾಲು ಬಿದ್ದು ತೊಗೊಂಬಂದಿರಿ.
ಹಾಂ
ಕಡಿನೂ ಅಂದ್ರ ಹೇಳ್ರಿ ಅವ್ರು.
ಮತ್ತು ಅವ್ರು ಕಡ್ದು ತಿತ್ತೀವಿ ಪೂಜೆ ಟಗರ ಕೊಡ ಅಂದ್ರೆ ಕೈ ಮುಗಿತೀಪ, ಹಂಗೆ ಮಾಡಬೇಡ್ರಿ, ಭಾಳ ಬೆಳದತಿ
ಹಾಂ ಹಾಂ
ನೀವು ಕರೆಂಟ್ ಕಂಬ ಹತ್ತಿದ ಕರೆಂಟ್ ಹಿಡಿಯಾಕ
ಹೆಸ್ರು. ನಾ ಕರೆಂಟ್ ಕರೆಂಟ್ ಹಿಡ್ದು ಪಾಪ ಅವ್ರು
<laughs>
ಮಗನಗತೆ ಮೀಸೇನಿ.
ಭಾಳ ನಮ್ಗೆ ಪ್ರೇಮ ರೀ. ಎಲ್ಲಿ ಹೋದಲ್ಲಿ ಹೆಸ್ರು ಮಾಡೋದು ಟಗರ.
ಹಾಂ ಹಾಂ.
ಅವ್ರು ಮಾಯಾಮತಿ ಹೆಸ್ರು ಇಟ್ರಿ ಅವರು, ಮಾಯಾಮತಿ ಹೆಸ್ರು ಇಟ್ರಿ ಪಾಪ ಅವರು.
ಹ್ಞೂ ಹ್ಞೂ.
ಅವ್ರು ಚಿಂಚಲಿ ಮಾಯಮ್ಮ ದೇವ್ರು ರೀ, ತಮ್ಮ ದೇವ್ರ ಹೆಸ್ರು ಇಟ್ಕೊಂಡು ಪಾಪ ಅವರು ದೊಡ್ಡ ಹೆಸ್ರು ಮಾಡ್ದವ್ರು ಮೊದಲು ರೀ.
ಹಾಂ, ಚಿಂಚಲಿ ಮಾಯಮ್ಮ. ಹಾಂ ಹಾಂ
ಜಿಡಿ ಪ್ರಕಾಶನ ಅಂದ್ರೆ ಅದ್ರ ಟಗರ್ನಾಗ ದೊಡ್ಡ ಹೆಸ್ರು ಅವ್ರು, ದೊಡ್ಡ ಹೆಸ್ರು ಮಾಡ್ದಾರ ರೀ, ದೊಡ್ಡ ಕಣ ಮಾಡ್ಯಾರ ರೀ, ದೊಡ್ಡ ಹೆಸ್ರು ಐತಿ.
ಹಾಂ. ಹ್ಞೂ.
ಈಗ ಅವ್ರ ಹೆಸ್ರು ಐತ್ರಿ ಅಷ್ಟು.
ಹಾಂ
ಅಣ್ಣ ಮಂಡ ಅಂಡ ಮಂಡ ಪ್ರಕಾಶನ ಅಂದ್ರೆ ಅಷ್ಟು ಬೆಳೆದ ಟಗರ ಅವ್ನು ರೀ.
ಹಾಂ ಹಾಂ ಹಾಂ
ಅಷ್ಟು ಚಲೋ ಮನುಷ್ಯ ನಮ್ಮ ಪಕ್ಕಿ ರೀ ಅವ್ನು ಕೊಡೋ
ಮತ್ತು ಮನಿ ಮ್ಯಾಲ ಹಂಡ ಬಂಡ ಟೆಗರ ಕಟ್ಸ್ಯಾನ್ರಿ ಅವ್.
ಸರಿ. ಮತ್ತು ಮನೆ ಟಗರ್ ಟಗರ ತಳಗರಾಗಿಲ್ಲ ರೀ, ಮ್ಯಾಲ ಅಂತಸ್ ಮೇಲೆ ಮ್ಯಾಗಾರು ಟಗರ್ ಇರ್ತದೆ.
ಹಾಂ. ನೆಲಕ್ಕಿಲ್ರಿ ಟಗರ.
ಇಲ್ಲ ಇಲ್ಲ ರೀ,
ಮೂರು ಅಂತಾಸ್ ಮ್ಯಾಲ
ಹಾಂ ಹಾಂ
ಮ್ಯಾಗ ತಮ್ಮ ತಳ ತಮ್ಮ ಮ್ಯಾಗ ಇರ್ಬೇಕು ಟಗರ ಅಂತಸ್
ಹೋಗುತ್ತೆ.
ಹಾಂ.
ಮೇಲೆ ರೀ. ಅಷ್ಟು ಪ್ರೇಮ ಸರ್ ಅವ್ರು, ಅಷ್ಟು ಹೆಸರು ಮನುಷ್ಯ ರೀ ಅವ್ರು, ಚಲೋ ಮನುಷ್ಯ ರೀ ಪಾಪ.
ಓಕೆ.
ಅಷ್ಟೆಲ್ಲ ಮಾಡಿ ಹಾಂ ತೊಗೊಂಬಂದಿರಿ.
ಒಟ್ಟು ಟಗರ ತೊಗೊಂಬಂದ್ರಿ ನೀವು ಏನಾರು ಮಾಡಿ ಹೇಳಿ ಅವ್ರಿಗೆ. ಹಾಂ.
ತೊಗೊಂಬಂದು ಮತ್ತೆ ಕರೆ ಮಾಡಿದ್ರಿ.
ಹ್ಞೂ.
ಆ ಗೈ ಕೊಡತ್ಲೆ ಸೌಕರ್ ಅಟ್ ಹತ್ತಾವ ಇಳ್ಯಾವ ಸುಳ್ಳು, ಅಟ್ ಹತ್ತಾವ ಇಳ್ಯಾವ ಕೊಟ್ಟ ಬಿಟ್ರ ಅವ್.
ಮಾಡಿ
ಏನಿಲ್ಲ, ಅದೇನು ಬರೋಬರ್ ಐತೆ ನಾವು ಅಂದದ್ದ.
ಕೊಟ್ರೆ ಪಾಪ ಹಂಗೆ ನಮ್ಮ ಒಳಗಡೆ ಬರಮಪ್ಪ ಅಂತೇಳಿ ಅದನ್ ರೀ, ಅವ್ರವ್ರ ದೋಸ್ತು ರೀ ಪಾಪ.
ಹಾಂ. ಹ್ಞೂ
ಅವ್ರು ಕರ್ಕೊಂಡಿದ್ದೆ ಅವರು, ಏ ಕೊಟ್ಬಿಡಪ್ಪ ಅಲ್ಲ, ಕೊಟ್ಬಿಡಪ್ಪ ಅಲ್ಲ, ಕೊಡ್ತೀನಿ ಮಾತು ಕೊಟ್ಟು
ಏ ಕೊಟ್ಟ, ನಾವೇನು ಬೇದದೇನು ಬಿಡು ಪಾಪ.
ಹ್ಞೂ.
ಒಳ್ಳೆ ಐತಿ ಕೊಟ್ಬಿಡ ಅಂದರು. ಮತ್ತೊಂದು ದೇವ್ರಿಗೆ ಏನೋ ಹೋಗ್ಬೇಕಂದ್ರು ಆ ದೇವ್ರಿಗೆ ಹೋದ್ರಿ ತೊಗೊಂಬಂದ್ವಿ ಕೊಟ್ರಿ ಬಿಡ್ರಿ.
ಹಾಂ.
ಮತ್ತು ಹಿಂದಾಡೆ ನಾವು ಅವ್ರಿಗೆ ಕೊಡ್ಬೇಕಿತ್ತು.
1.5 ಲಕ್ಷ
ಮತ್ತು ಹಿಂದಾಡೆ ಕಣ ಮಾಡ್ಕೊಂಡು 4 ಲಕ್ಷ ಬೇರೆ ಕೊಟ್ಟಿರಿ ನಾವು.
ಹ್ಞೂ ಹ್ಞೂ
ಅವರಲ್ಲಿ ಹೋತ್ರಿ ಅವ್ರು ಏನು ಸ್ವಲ್ಪ ರಾಸ್ಕನ ಮಾಡ್ತಾರಲ್ಲಿ ಮಾಡಿ ಕೇಸಿಂದ ಅದನ್ನು ಇದು ಮಾಡಿದ್ರೆ ಹೊಳ್ಳಿ ಆಮೇಲೆ ಆಯ್ತು ರೀ. ಈ ಮಚ್ಚೆ 4 ಲಕ್ಷ ಐಸಾಗ ಮಾರಿದ್ರೆ ಆಮ್ಯಾತ ಇದನ್ನ ತಂದಲ್ರಿ ಶಿವಮೊಗ್ಗ ಕಣಕ್ಕೆ ರೀ, ಅದನ್ನು ಆದರೆ ಮೂರನೇದು ಬೆಟ್ಟ ರೀ.
ಹ್ಞೂ.
ನಾಲ್ಕು ಇಷ್ಟು ಆದ್ಬೇಕು ಬೆಟ್ಟದಲ್ಲಿ ರೀ.
ಬೆಟ್ಟದ ಹುಲಿ ಬಂತು.
ಹಾಂ, ಬೆಟ್ಟದಲ್ಲಿ ಬತ್ರಿ. ಬೆಟ್ಟದಲ್ಲಿ ಬರೋ ನನಗೆಲ್ಲ ಟಗರ ಮಾರ್ತೀನಿ ರೀ, ಸುಳ್ಳು ಯಾಕ್ರಿ ಮರ್ತಾ ಬಿಟ್ಟೀನಿ ರೀ.
ಎಲ್ಲ ಮರ್ತ ಬಿಟ್ರಿ ನೀವು ಬೇರೆ ಎಲ್ಲ ಟಗರು.
ಎಲ್ಲ ಟಗರ ದಾದ ಮಾಡಿಲ್ಲ ರೀ, ಟಗರ ಕಮ್ಮಿ ಮಾಡೀನಿ ರೀ.
ಹಾಂ.
ಹಳೆಗಳ ಹತ್ರ ಕಟ್ಟೋದು ನಾನು ಕಟ್ಕೊಳ್ಳೋದು ರೀ.
ಹ್ಞೂ
ಬೆಟ್ಟದ ಅವಸ್ಥೆ ಹೋಗಿ ಮಗಳದಾಳ್ರಿ ಸಾಲಿಗೆ ಈಗ ಹೊಕ್ಕಾಳ್ರಿ, 10ನೇ ಮುಗಿಯಾಕೆ ಮಾತ್ರ ಈಗ.
ಹ್ಞೂ ಹ್ಞೂ.
ಆಕೆ ಹರ್ಯಾಗ ಮೇಯ್ಸ್ ಹೋಗೋದು, ಸಂಜೆಗೆ ಮೇಯ್ಸ್ ಹೋಗೋದು. ಮತ್ತು ರನ್ನಿಂಗ್ ಹೋದ್ರೆ ಇನ್ನೊಬ್ಬ ಮೊಮ್ಮಗದಾನ ರೀ.
ವ್ಯಾಯಾಮ ಯಾವ ರೀತಿ ಮಾಡಿಸಿದ್ರಿ ಅದನ್ನ?
ಹರ್ಯಾಗ ಬೆಳಿಗ್ಗೆ ರೀ ಈಗ ಒಂದು 2 ಕಿಲೋಮೀಟ್ರ್ ಆಗ್ಬೇಕು ಹೋಗಿ ತೊಗೊಂತಾರೆ ಬರ್ತೊಂದು
ಹಾಂ ಹಾಂ
ಕೊಳ್ಳಾಗ ಹಗ್ಗ ಹಿಡ್ಕೊಂಡು ಹೋಗ್ತಿದ್ರಿ ಇವ.
ಬಿಟ್ಟು.
ಹಾಂ.
ಮೊದಲು ಹೋಗಾಗ್ರಿ ಅಲ್ಲಿ ಹೋಗಿ ಒಬ್ಬ ಸೈಕಲ್ ಮೋಟ್ರ್ ಹಿಡ್ಕೊಂಡು ನಿಂದಿರ್ದ್ರಿ.
ಹ್ಞೂ. ಹಾಂ ಹಾಂ
ಆ ಹೊಳ್ಳೆ ಹಿಂಗೆ ಸೈಕಲ್ ಮೋಟ್ರ್ ಕಚ್ಚಿ ಇವ ಹಗ್ಗ ಹಿಡ್ಕೊಂಡು ನಿಂದಿರ್ತಿದ್ದ.
ಏ
ಹೊಳ್ಳಿ ಇವ ಸೈಕಲ್ ಮೋಟ್ರ್ ಮೇಲೆ ಹತ್ತಿ ಬಿಟ್ಟು ಬಿಡ್ತಿದ್ರಿ ನೀವು.
ಹಾಂ ಹಾಂ.
ನನ್ನ ಮೊಮ್ಮಗರಿ ಒಬ್ಬ, ಆಕೆ ಮೇಸಾಗ ಮಗಳ ಒಬ್ಬ ಸಣ್ಣಾಕ್ರಿ.
ಹಾಂ. ಹ್ಞೂ.
ಮೂರು ಮಂದಿ ಕೂಡಿ ಬಿಟ್ಕೊಂಡು ಹೋಗೋರಿ. ಹಾಗಿದ್ದು ಟಾನ್ ಟಾನ್ ಜಳ ಇದಾಗ್ತದ ಬರೋದ್ರಿ. ಮಂದಿ ಆಯ್ತೈತಿ, ನಮ್ಮನ್ನ ಆಯ್ತಿದಲ್ಲ.
ಹಾಂ.
ಹಿಂಗೆ ಹೋಗಿ ಹಿಂಗೆ ಬಂದೇವು ಅಂದ್ರೆ ಬಂತಂದ್ರೆ ಹೆಂಗೆ ರೀ, ಮಂದಿ ನೆದರಾಗ್ಬೇಕು ರೀ.
ಓಹೋ.
ಅಷ್ಟು ಜೊಕ್ಕೋತ್ ಬರೋದು ಹಿಂಬಾಲ. ಬಂದು ಒಟ್ಟ ಹೆಂಗಿಲ್ಲ ರೀ, ಜೊಕ್ಕೋತ್ ಬೇರೆದಾರು ಬಂದ್ರೆ ಹಾಯಕ್ಕೆ ಹೋಗೋದು, ಹೊರಗಿನ ಮಂದಿ ಬೇರೆ ಹಾಯಕ್ಕೆ ಹೋಗೋದು.
ಹಾಂ. ಬೇರೆದವ್ರು ಹೊರಗಿನ ಮಂದಿಗೆ ಹಾಕಿ ಹೋಗಿದ್ರಿ. ಮನ್ಯಾಗಿನ ಸಣ್ಣ ಹುಡುಗರಿಗೆ ಏನು ಮಾಡ್ತೀರಲ್ರಿ?
ಏ ಮೊಮ್ಮಗಗೆ ಮಗಳಿಗೆ ಸಣ್ಣ ಇನ್ನೊಬ್ಬ ಎರಡನೇದ ಅವ್ನು ಪೇಪರ್ ಬರೆಯಕ್ಕೆ ಹೇಳ್ರಿ ಅವತ್ತು ಅವ ಇದ್ರಿ.
ಹಾಂ ಹಾಂ.
ಆ ಬೈಕ್ ಸಣ್ಣ ಮಗಳ ಹೋಗ್ರಿ.
ಹ್ಞೂ ಹ್ಞೂ.
ಇವ್ರು ಮೂರು ಮಂದಿ ಕರ್ಕೊಂಗ.
ನೀವು ನೋಡ್ತಿ ಅಂದ್ರೆ ಏನೈತ್ರಲ್ಲ, ಇವ್ನು ಕೊಳ್ಳನ ಹಾಕ ಬಿಟ್ಟು ಕಣದಾಗ ಮುಂದಾಗಿ ಹೊಂಟ ತಿಳಿರಿ
ಹಾಂ
ಹಾಂ,
ನೀವು.
ಹಾಂ
ಇವ್ನ ಹಿಂಬಾಲ ಯಾರನ್ನೂ ನೋಡಂಗಿಲ್ಲ, ಬೇಕಾದಂತ ಜನ ಇರಲಿ,
ಅಷ್ಟೇ ವಿಶ್ವಾಸ ರೀ.
ಹಾಂ.
ಇವ್ನ ಹಿಂಬಾಲ ಹೋಗಿಬಿಡುದು.
ಒಮ್ಮೆ ಇದಕ್ಕೆ ಹೋಗಿದ್ರಿ, ಎತ್ತಿ ಮಾಡೋ ಕಡೆ ಅವ್ರು ಇದ್ರಿ, ಇದು ಕಣ ಹೋಗಿದ್ರಿ.
ಇವ್ನ ಹಿಂಬಾಲ ನಾವು
ಅಲ್ಲಿ ಅಲ್ಲಿ ಭಾಳ ಆಡ್ಕೊಂಡು ಡಿವಿಡಿ ಅಂತ ಹಚ್ಚಿತ್ರಿ, ಅದಕ್ಕೂ ಭಾಳ ಆಡಿತ್ರಿ. ಆಡಿ ಯಾವತ್ತು ಯಾಕೋ ಸ್ವಲ್ಪ ಸುಸ್ತಾಯ್ತು ಹೆಗ್ರಿ.
ಹ್ಞೂ
ಮುನ್ಮುಖ ಎಲ್ಲ ಮುರ್ಕ ಹೋದ್ರಿ, ಜಾತ್ರೆ ಇತ್ತು ರೀ. ಎಲ್ಲ ಮುರ್ಕ ಬಂದು ಗಾಡ್ಯಾಗ ಹಗ್ಗ ಬಿಚ್ಚಿ ಹೇರಿ ಬಿಡ್ರಿ. ನಾ ಬಂದು 2 ಕಿಲೋಮೀಟ್ರ್ ಮಂದಿ ಕೊಡೋದು ಕಟ್ಬಿಡ್ರಿ, ಮಾರಕ್ಕೆ ಕೊಡತ್ತೇಳಿ ಸ್ವಲ್ಪ ಕಾರ್ ತರ್ತ.
ಹ್ಞೂ
ನಾನು ಒಂದು 2-3 ಕಿಲೋಮೀಟ್ರ್ ಹಂಗೆ ನಡ್ಕೊ ಕೈ ಬಿಟ್ಟು ಬಂದುಬಿಟ್ಟಿನಿ. ಬಂದಿತ್ರ ಮತ್ತೆ ಎಲ್ಲರೂ ಮುಖಂದಿರಿ.
ಹ್ಞೂ.
ಎಲ್ಲರೂ ಬಂದು ಕೈ ಬಿಟ್ಟು ಹಗ್ಗ ಬಿಚ್ಚಿ ಇಳಿಸ್ಬಿಟ್ಟಿನಿ ರೀ. ಇಳಿಸ್ಬಿಟ್ರೆ ನಾವು ಒಂದು 8-10 ಮಂದಿ ಗ್ರೂಪ್ ರೀ. ಒಟ್ಟರು ಆದ್ರೆ ಸಾಕಷ್ಟು ಮಂದಿ ಜನ. ನಾವು ಒಳಗೆ ಹೋಗೋದು ಹೆಚ್ಚಿಂದ ಹುಡ್ಕಾಕೋದು ಒಟ್ಟು ಬೆನ್ನತ್ರಿ. ಹೋಗಿ ಎಲ್ಲ ಮುಗಳು ಸುತ್ತ ಹಾಕಿ ಎಲ್ಲ ಗುಡಿ ಮುಂದೆ ನಿಂತು ಕಾಯಿ ಹೊಡಿಸ್ಕೊಂಡ್ ಗಾಡಿಗೆ ಬರೋ ಮಟ್ಟ ಮುಟ್ಟಿಲ್ರಿ ಅದನ್ನ.
ಹಾಂ.
ಒಬ್ಬ ಕೂಸಿನ ಕಡ್ದಾಗ ಬಳ್ಕೋತ ನಾನು ಬೆನ್ನ ಹತ್ರಿ ಪಾಪ.
ಹ್ಞೂ ಹ್ಞೂ.
ಅಷ್ಟು ವಿಶ್ವಾಸ ರೀ, ಅಷ್ಟು ಬಾರಿ ಇಲ್ಲಂಗಳು ಮಂದಿ ಎಲ್ಲ ಮಾಡ ಮಂದಿ ಇಷ್ಟೆಲ್ಲ ಇದು ಮಾಡಿರಿ ಅದಕ್ಕೆ ಭಾಳ ವಿಶ್ವಾಸ ರೀ.
ಇವ ಬಿದ್ರೆ ಜಟ್ ಕಡಿತೀರಿ ಅದಕ್ಕೆ.
ಹಾಂ.
ಅಷ್ಟು ಜನದಾಗ ಹುಡ್ಕ್ಯಾಗ ಬರೋದು ಹೇಳ್ರಿ, ಹುಡ್ಕ್ಯಾಗ ಬರೋದ್ರಿ ಜನದಾಗ ಹೋಗ್ಬೇಕಾರೆ ಕೇಳ್ರಿ ಎಲ್ಲ ಮಗ ಎಲ್ಲ ಎಲ್ಲರೂ ಯಾರು ಕೇಳ್ರ ಅಷ್ಟು ಒಟ್ಟು ಹಗ್ಗ ಬಿಚ್ಚಿ ಬಿಟ್ರೆ ಯಾರು ಮುಟ್ಟಬೇಡ್ರಿ ಪಾನ್ಯ ನಡ್ರಿ ಎಲ್ಲರೂ ಹೋಗೋಣ ನೀ.
ಹುಡ್ಕ್ಯಾಡ್ಕೊಂಡ್ ಬರೋದು ಹೆಚ್ಚಿನ ಮಾತು ಬಿಡ್ರಿ ಮತ್ತೆ. ಹಾಂ ಹಾಂ ಹಾಂ
ಅಷ್ಟು ಒಟ್ಟು ಹಿಂದ ರೀ ಅಷ್ಟು ಗದ್ದದಾಗ.
ಹಾಂ. ಗದ್ದಲ ಒಂದೇ ನಿಮ್ಮ ಹಿಂಬಾಲ ಅದ.
ಹಾಂ, ಹೋಗಿ ಕಾಯಿ ಹೊಡ್ಸಿ ಮಟ್ಟ ದೇವ್ರ ಮುಂದೆ ನಿಂತ ಬಿಡುದು ಗಪ್ಪನ.
<laughs>
ದೇವ್ರ ಮುಂದೆ ನಿಲ್ಸ ಇವ್ ಕರ್ಸಿದ್ ಹೋದ್ರಿ ಕಾನೂರ.
ಹ್ಞೂ.
ದೇವ್ರ ಮುಂದೆ ನಿಲ್ಸಿಬಿಟ್ರೆ ನೀವು 3 ತಾಸು ನಿಂದಿರ್ಸ್ರಿ, ಕಾಲು ಕಿತ್ತಡಂಗಿಲ್ಲ.
ಹಾಂ
ಹೆಣ್ಣು ಮಕ್ಳು ಹೊಡ್ಕೊಳ್ಳಿ ಫೋಟೋ, ಗಂಡ ಹೊಡ್ಕೊಳ್ಳಿ, ಏನು ದೇವ್ರ ಮುಂದೆ ಹಿಂಗೆ ಸೀದಾ ದೇವ್ರ ಮುಂದೆ ನಿಲ್ಸಿಬಿಟ್ರೆ ನಿಂತೆ ಅಂದ್ರೆ ಅಳಗಾಡಂಗಿಲ್ಲ ಒಟ್ಟಾರೆ.
<laughs> ಹಾಂ.
ಆ ದೇವ್ರ ಶಕ ಐತ್ರಿ ಅದಕ್ಕೆ.
ದೇವ್ರದ್ದು ಐತಂತೀರಿ.
ಹಾಂ, ಟೆಗರಿಂದ ಏನಾಗಲ್ರಿ ಅದು.
ಹಾಂ
ಅದು ಸ್ವಲ್ಪ ದೇವ್ರ ಶಕನ.
ಹಾಂ
ಆ ನಾಗಮಣಿ ಸಿದ್ದೇಶ್ವರ ಪೂಜಾರಿ ಟೆಗರಿ ಅದ.
ಹಾಂ.
ಆ ನಾಗರಮಣಿ ಸಿದ್ದೇಶ್ವರ ಅಂತ ದೇವ್ರ ಐತೆ ನೋಡ್ರಿ ನಾಗರಮಣಿಯಾಗ, ಆ ದೇವ್ರು ಅವರು ರೀ ಅದಕ್ಕೆ.
ಹ್ಞೂ ಹ್ಞೂ. ಹಾಂ. ಓ.
ಆ ಪೂಜಾರಿ ಕುರಿಯಾನ್ ಟೆಗರಿ ಅದು.
ಹಾಂ ಹಾಂ.
ಆ ದೇವ್ರ ಹೊರನ ಐತ್ರಿ ಅದಕ್ಕೆ ಹೆಸರು.
ದೇವ್ರ ಹೊರ ಐತಂತೀರಿ ಒಟ್ಟು ನೀವು.
ಹಾಂ, ದೇವ್ರ ಹೊರ ಐತ್ರಿ. ಅದೇನನ್ರಿ ಯಾರು ಮಾಟಿಗೆಲ್ಲ ಮಾತ್ರ ಅಲ್ರಿ,
ನೋಡ್ರಿ ಸಾರಿಗೆ
ಹಾಂ
ಅದಕ್ಕೆ ದೇವ್ರವರ ಪ್ರದಕ್ಷ ವರ ಮಾಡ್ಯಾನ್ರಿ ಅದಕ್ಕೆ.
ಹಾಂ ಹಾಂ.
ಅಷ್ಟು ಬೆಳಿಬೇಕಾದ್ರೆ ಹೆಸರು ಮಾಡ್ಬೇಕಾರೆ ಅಷ್ಟು ಇದೈತ್ರಿ.
ಹೌದೌದು.
ಅಲ್ಲಿ ದೇವ್ರು ಬೇಕಾದ ದೇವ್ರ ಮುಂದೆ ನಿಂದಿರ್ಸ್ರಿ ನೀವು, ಕಾಲಿಗೆ ತಡೆಯಂಗಿಲ್ಲ ಅದು.
ಹಾಂ.
ನಿಂತಂದ್ರೆ ಬೇಕಾದ್ರೆ ಫೋಟೋ ಹೊಡ್ಕೊಳ್ಳಿ, ಟ್ಯಾಕ್ ಬಡೀರಿ, ಬೇಕಾದ್ರೆ ಬರಲಿ. ಅಲ್ಲೆಲ್ಲ ಕಾಂಟ್ರಾಕ್ಟ್ ರೀ ನೌಕರ್ಸ್ ಮಂದಿ ಎಂತೆಂಥ ಮಂದಿ ರೀ. ಹೆಣ್ಮಕ್ಳು ಬಂದು ಬಂದು ಫೋಟೋ ಹೊಡ್ಕೊರು, ಸುಮ್ ಗಪ್ ಬಡೀರಿ ಅಂದ್ರು ಅವ್ರು ಸುಮ್ಮನೆ ಇರೋಣ. ಅಷ್ಟು ಫೋಟೋ ಹೊಡ್ಕೊಳ್ರಿ. ಅಷ್ಟು ಸರಿ ಭಾಳ ಹೆಚ್ಚಿಂದ ಭಾಳ ಹೆಸ್ರು ಮಾಡ್ತೀರಿ.
ಭಾಳ ಹೆಸರು ನಿಮ್ಮದು ಕೀರ್ತಿ ಭಾಳ ತಂದೈತಿರಿ ಅದು.
ಅಷ್ಟು ಹೆಸ್ರು ಅನ್ನಕ್ಕೇನು ರೀ, ನಾ ಬಡ ಮನುಷ್ಯ, ಭಾಳ ಬಡ ಮನುಷ್ಯ ಕರೆ ರೀ.
ಹಾಂ.
ಮಹಾರಾಷ್ಟ್ರ ಕರ್ನಾಟಕ ಬಾಂಬೆ ಸರಿ ಪೂಜಾರಿ.
ನಾನು ಒಂದು 10 ಕೋಟಿ 100 ಕೋಟಿ ಇದ್ದಾರದು ಅಷ್ಟು ನನಗೆ ಖುಷಿ ಆಗಲಿಲ್ಲ ಬಿಡ್ರಿ.
ಹೌದೌದು.
ನನಗೆ 100 ಕೋಟಿಗಿಂತ ಹೆಚ್ಚು ಅನ್ನೋ ಖುಷಿ ಅನ್ನಿಸ್ತು ನನಗೆ. ನಾನು ಬಡ ಮನುಷ್ಯ, ಅದರಿಂದ ನಾನು 100 ಕೋಟಿ ಇದ್ದವ್ರ ಏನು ಮಾಡೋದಪ್ಪ ನನ್ನಿಂದ, ನಾನು ಬೆಟ್ಟದಿಂದ ನಂದು ಚಲೋ ಆಯ್ತಪ್ಪ.